ರಾಮಸೇನೆಯ ಒಬ್ಬನನ್ನು ಆತ್ಯಂತಿಕವಾಗಿ ಗೆದ್ದ ಉದಾಹರಣೆ ಕೊಡೊಂದು ಇಲ್ಲವೇ ಇಲ್ಲ.
ಹ್ಮ್ ಗೆಲ್ಲಿಲ್ಲ. ಅರವತ್ತು ಕೋಟಿ ಮಂಗಗಳನ್ನು ಇವತ್ತು ಒಂದು ದಿವಸ ಗೆದ್ದರು ಮತ್ತೆ ಬದುಕಿ ಬಂದಿದ್ದಾರೆ.
ನೀನು
ಆ ಹೌದು, ಹಾ ನೇರಲ್ಲ.
ಬಂದಿದ್ದಾರೆ. ಅದು ಹೇಗೆ ಗೆದ್ದದ್ದು? ನೇರ ಅಲ್ಲ, ಅದೃಶ್ಯನಾಗಿ.
ಹೌದು.
ನೀನು ಒಬ್ಬನೇ ಎದುರು ನಿಂತ್ರೆ ನಾನು ಬಿಡು, ರಾಮ ಬಿಡು, ಲಕ್ಷ್ಮಣ ಬಿಡು, ನಮ್ಮ ಹುಡುಗ ಅಂಗದ ನಿನ್ನ ಸಾರಥಿ ಕೊಂದಿದ್ದಾನೆ, ನಿನ್ನ ಕುದುರೆಗಳನ್ನು ಕೊಂದಿದ್ದಾನೆ, ನಿನ್ನ ರಥ ಪುಡಿ ಮಾಡಿದ್ದಾನೆ.
ಹ್ಮ್ ಹ್ಮ್ ಹಾ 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 ಹ್ಮ್ ಹ್ಮ್ ಹ್ಮ್
ನಿನಗೆ ಏನು ಮಾಡ್ಲಿಕ್ಕಾಗದೆ ಅದೃಶ್ಯನಾಗಿದ್ದಿ.
ಹ್ಮ್
ಒಬ್ಬ ಬಾಲಕನಾದ ಅಂಗದನೊಂದಿಗೆ ಹೋರಾಟ ಮಾಡ್ಲಿಕ್ಕಾಗದ ನೀನು ಇಂದ್ರಜಿತು ಎನ್ನುವುದಾಗಿ ಇಲ್ಲಿಯವರೆಗೆ ಯಾವ ಜನಪ್ರಿಯತೆಯನ್ನು ಗಳಿಸಿಕೊಂಡಿದ್ಯೋ ಅದೆಲ್ಲ ಮಣ್ಣಾಗಿ ಹೋಗುವಂತಹ ಕಾಲ ಮಂಗಗಳಿಂದ ಬಂದಿದೆ.
ಹ್ಮ್ ಹ್ಮ್ ಇಲ್ಲ, ಆಗುದಿಲ್ಲ. ನೋಡುವ, ಇಂದ್ರಜಿತು ಬದುಕಿರುವಲ್ಲಿಯವರೆಗೆ ಆ ಹೆಸರನ್ನು ಅಳಿಸುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ.
ಹ. ಅಲ್ಲ, ಯಾಕೆ ಅದು
ಹಾಗೆ ನನ್ನ ಪರಾಕ್ರಮ ತೋರಿಸ್ತಾನೆ ಇರ್ತೇನೆ.
ಹೆಸರ ಹೆಸರು ಎಲ್ಲಿಂದ ಇರುವುದು? ಅದು ಈಗಲೇ ಹೋಯಿತು ಅಂತ ಹೇಳುದು ನಾನು.
ಈಗ ಈ ಹೋಗ್ಲಿಲ್ಲ, ಹೋದದ್ದೇ ಹೌದು ಅಂತ ಆದ್ರೆ ಇಂದ್ರಜಿತುವಿನ ಯುದ್ಧದಲ್ಲಿ ನಿಮ್ಮವರ ತಲೆ ಕೆಡಿಸಿಕೊಳ್ಳಲಾಗಿತ್ತು.
ಯಾಕೆ ಹೋಗ್ಲಿಲ್ಲ? ಯಾರು ಯಾರು ಹೇಳಿದ್ದಾರೆ?
ಎಲ್ಲರೂ ತಲೆ ಕೆಡಿಸಿಕೊಂಡಿದ್ದಾರೆ. ನಾಗಪಾಶದಿಂದ ಬಂಧಿಸಿದಾಗಲೂ ತಲೆ ಕೆಡಿಸಿಕೊಂಡಿದ್ದಾರೆ. ಬ್ರಹ್ಮಾಸ್ತ್ರದಿಂದ ರಾಮಸೇನೆಯವರನ್ನು ಬಿದ್ದಾಗಲೂ ತಲೆ ಕೆಡಿಸಿಕೊಂಡಿದ್ದಾರೆ.
ಅಲ್ಲ, ತಲೆಗಡಿ ನೀವು ಈಗ ನೀವು ನಿಮಗೆ ತಲೆಗಡಿ ನೀವು ತಲೆಗೆಡಿಸುವಂತ ವರ್ತಮಾನ ಆಗ್ಲಿಲ್ವಾ?
ಆಗಿದೆ.
ಈಗ ನಾಗಾಸ್ತ್ರದಿಂದ ಬಂಧಿತರಾದಂತಹ ನಮ್ಮನ್ನು ನೋಡ್ಲಿಕ್ಕೆ ನೀನು ನಿನ್ನ ಅಪ್ಪನು ಬಂದ್ರಂತೆ, ಏನಾಯ್ತು?
ಹ್ಮ್ ಆ ವಿಮಾನದಲ್ಲಿ ಬಂದಿದ್ದೇವೆ. ಬಂದಾಗ ಮತ್ತೆ ಹೋದೆವು, ಮತ್ತೊಂದು ಬಂತಲ್ಲ, ಆ ಕಡೆಯಿಂದ ಒಂದು ವಿಮಾನ ಬಂತಲ್ಲ,
ಅಲ್ಲ ಅಲ್ಲ, ಏನು ಮುಂದೆ ಹೋಗ್ಲಿಕ್ಕೆ ಯಾಕೆ ಆಗ್ಲಿಲ್ಲ? ಅಲ್ಲ, ಮುಂದೆ ಹೋಗ್ಲಿಕ್ಕೆ ಆಗದ ಸ್ಥಿತಿ ಬಂತ ಇಲ್ವಾ?
ಬಂತು.
ಹಾಗಾದ್ರೆ ಸೋಲಿಯಾರ್ದು ಸೋಲಿಯಾರ್ದು.
ಅಲ್ಲ, ಸೋಲ್ ಸೋಲ್
ಈಗ ನಾಗಾಸ್ತ್ರದಿಂದ ನೀನು ಬಂಧಿಸಿದ ವೇಳೆಯಲ್ಲಿ ನಾವು ಎದ್ದು ನಿಂತಾಗಲೂ ನಿಮಗೆ ಏನೂ ಮಾಡ್ಲಿಕ್ಕಾಗದೆ ಎದ್ದು ನಿಲ್ಲುವುದನ್ನು ಎರಡು ಕಣ್ಣು ಬಿಟ್ಟು ನೋಡಿ, ನಿನ್ನ ಅಪ್ಪ ಇಪ್ಪತ್ತು ಕಣ್ಣು ಬಿಟ್ಟು ನೋಡಿ ಹಿಂದೆ ಹೋದದ್ದಲ್ಲದೆ ಏನಾದ್ರೂ ಮಾಡ್ಲಿಕ್ಕಾಯ್ತಾ?
ಈಗ ಹಾ ಹನುಮಂತ. ಹ್ಮ್ ಹೌದಪ್ಪ.
ಓ ಹಾ,
ಹನುಮಂತ, ನೀನ್ ಯೋಚನೆ ಮಾಡು. ರಾವಣನ ಸೇನೆಗೆ ಸೋಲು ಯಾವಾಗ ಕೇಳು.
ಯಾವಾಗ?
ಇವತ್ತು ಸೋತು ನಾಳೆ ಬಂದು, ನಿನ್ನೆ ಸೋತು ಇವತ್ತೇ ಬಂದು, ಅದು ಸೋಲಲ್ಲ.
ಹಾ,
ರಾವಣನ ಸೇನೆಗೆ ಸೋಲು ಯಾವುದು ಕೇಳಿದ್ರೆ, ಲಂಕೆಯಿಂದ ಸೀತೆ ಜೀವಂತ ಹೋದಾಗ ಮಾತ್ರ ರಾವಣ ಸೇನೆಗೆ ಸೋಲು.
ಯಾವಾಗ? ಅದೇ ಹೌದಾ?
ಸೀತೆ ಲಂಕೆಯಲ್ಲಿ ಇರುವಲ್ಲಿಯವರೆಗೆ ರಾವಣ ಗೆದ್ದಿದ್ದಾನೆ ಎನ್ನುವುದೇ ಅರ್ಥ.
ಅಲ್ಲ, ಅದೇ ಹೌದಾದ್ರೆ ಇಲ್ಲಿಯವರೆಗೆ ರಾವಣ ಆಗಾಗ ಅತ್ತದ್ಯಾಕೆ?
ಹಾ ಅರ್ಥದ್ದುಂಟು.
ಆಗಾಗ ಅತ್ತದ್ಯಾಕೆ?
ಅಲ್ಲ, ಕಳ್ಕೊಂಡು ಅಯ್ಯೋ
ಅಯ್ಯೋ ಅಯ್ಯೋ, ನಾ ಸೀ ಸೀತೆ ಹೋದ ಮೇಲೆ ಮಾತ್ರ ನನಗೆ ಸೋಲು, ಅತಿಕಾಯ ಸತ್ರು ನನಗೆ ಸೋಲಿಲ್ಲ, ಮಕರಾಕ್ಷ ಸತ್ರು ನನಗೆ ಸೋಲಿಲ್ಲ, ಯಾರು ಸತ್ರು ನನಗೆ ಸೋಲಿಲ್ಲ ಅಂತ ಅವ ಗಟ್ಟಿ ಇರ್ಬೇಡ್ವಾ?
ಹಾ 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 ಅದ
ಅವ ಇಪ್ಪತ್ತು ಕಣ್ಣುಗಳಿಂದ ಕೊಡ ಕೊಡ ಕಣ್ಣೀರು ಸುರಿಸಿದ್ದಾನಂತೆ, ನಮಗೆ ಸುದ್ದಿ ಅದ್ಯಾಕೆ ಅದ್ಯಾಕೆ?
ಅದ ಅದ ಅದಾಗಲ್ಲ, ಅದಾಗಲ್ಲ.
ಈಗ ನಿನಗೆ ನಿನಗಿರುವ ಬುದ್ಧಿ ಅವನಿಗಿಲ್ವಾ?
ಯಾಕೆ ಯಾಕೆ ಗೊತ್ತುಂಟಾ?
ಯಾಕೆ?
ಭರತ ಶತ್ರುಘ್ನ ಇಬ್ಬರು ಇದ್ದಾಗ ರಾಮ ಲಕ್ಷ್ಮಣ ಕಾಡಿಗೆ ಬಂದಾಗ ದಶರಥ ದಶರಥ ಹತ್ತಿದ್ದಾನೆ.
ಹೌದು,
ಯಾಕತ್ತ? ಇಬ್ಬರು ಮಕ್ಕಳಿದ್ದಾರೆ, ಇಬ್ಬರು ಹೋದ್ರು ಅಲ್ಲಿಂದ ಸುಮ್ಮನಿದ್ದಾನ?
ಅಲ್ಲ ಅಲ್ಲ, ನಿಲ್ಲು ನಿಲ್ಲು, ದಶರಥ ಹೇಳಿಲ್ಲ ರಾಮ ಹೋದ್ರೆ ನನ್ನ ಸೋಲಲ್ಲ, ಭರತ್ ನಿಲ್ಲು, ಭರತ ಶತ್ರುಘ್ನ ಇದ್ರೆ ನನ್ನ ಗೆಲುವು, ನಾಲ್ಕು ಜನ ಹೋದ್ರೆ ಮಾತ್ರ ನನ್ನ ಸೋಲು ಅಂತ ಹೇಳಿಲ್ಲ.
ಹಾ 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 ಹ್ಮ್
ಈಗ ರಾವಣನ ಮಗನಾದ ಇಂದ್ರಜಿತ್ ಹೇಳುದು, ಯಾರು ಸೋತ್ರು ನಮ್ಮ ಸೋಲಲ್ಲ, ಸೀತೆ ಜೀವಂತವಾಗಿ ಅಲ್ಲಿಗೆ ಹೋದ್ರೆ ಮಾತ್ರ ನಮ್ಮ ಸೋಲು ಅಂತ.
ಪುಣ್ಯಾತ್ಮ. ಹಾ ಹನುಮಂತ ಹನುಮಂತ.
ನಿಲ್ಲು, ಸೋಲು ಅಂತ ಹೇಳುವ ನಿನ್ನ ಅಪ್ಪ ಪ್ರತಿ ಸರಿ ಸೋಲುವಾಗ್ಲೂ ಯಾಕೆ ಕಣ್ಣೀರು ಸುರಿಸಿದ?
ಹಾ ಹ್ಮ್ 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 ಅಯ್ಯೋ, ಸತ್ ಯಾರಾದ್ರೂ ನಮ್ಮವರು ಸತ್ತಾಗ ಕಣ್ಣೀ ಕಣ್ಣೀರು ಸುರಿಸಲೇಬಾರದು.
ಅದಕ್ಕೆ ಉತ್ತರ ಕೊಡು.
ಹಾಗಾದ್ರೆ ಮತ್ತೆ ನಾವು ಕೈ ಕಟ್ಟಿ
ಹಾಗಲ್ಲ, ನೀನು ಹೇಳಿದ್ದಕ್ಕೆ ಸರಿ ಬರುದಿಲ್ಲ. ಯಾಕೆ ನಿಮಗೆ ಸೋಲು ಬಂದ? ಈಗ ಒಂದು ವೇಳೆ ನೀನು ಹೇಳಿದ ಆತ್ಮವಿಶ್ವಾಸ ನಿನ್ನ ಅಪ್ಪನಿಗಿದ್ರೆ ಇದ್ರೆ ಸೀತೆ ಜೀವಂತ ಹೋಗುವವರೆಗೆ ನಮಗೆ ಸೋಲಿಲ್ಲ, ಅತಿ ಕಾಯ ಸಾಕು, ಮತ್ತೊಬ್ಬ ಸಾಯ್ಲಿ, ಪ್ರಹಸ್ತ ಸಾಯ್ಲಿ, ಅಕಂಪನ ಸಾಯ್ಲಿ, ಯೂಪಾಕ್ಷ ಸಾಯ್ಲಿ, ಅವ ಗಟ್ಟಿ ನಿಲ್ಬೇಡುವ.
ಉಂಟು ಉಂಟು. ಹಾ ಸೋಲಿಲ್ಲ. ಹೌದು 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 ಹೌದು. ಹನುಮಂತ
ಒಬ್ಬೊಬ್ಬ ಸಾಯುವಾಗಲೂ ಕೆ- ಕೆಳಗೆ ಬಿದ್ದಿದ್ದಾನಂತೆ.
ಹನುಮಂತ ಸೋತದಕ್ಕತ್ತದಲ್ಲ, ನಮ್ಮವರು ಸತ್ತರಲ್ಲ ಎನ್ನುವುದು ಅದು ಅಳು ಯಾರಿಗೂ ಬರ್ತದೆ.
ಓ. ಮತ್ತೆ?
ಯಾಕೆ ಗೊತ್ತುಂಟ? ಹತ್ತು ಮಕ್ಕಳಿದ್ದಾಗ ಸತ್ತ ಮಗನೊಬ್ಬನ ಕುರಿತು ಚಿಂತೆ ಯಾವತ್ತೂ ಇದ್ದ ಹಾಗೆ ನಾವು ಸೋಲಿಲ್ಲ, ರಾಮಸೇನೆ ಮುಂದೆ ಸೋಲಿಲ್ಲ, ನಮ್ಮವರು ಹೋದರಲ್ಲ ಎನ್ನುವ ಒಂದು ಗಳಿಗೆ ದುಃಖ, ಒಂದು ಗಳಿಗೆ ದುಃಖ.
ಒಂದು ಪದ ಹೇಳ್ತೇನೆ ನಾನು, ಒಂದು ಪದ ಹೇಳ್ತೇನೆ.
ಹೇಳು.
ತಂಗಿಯು ಕುಲಕ್ಕೆ ಕೇಡಾದಳು, ಗೆಲುವಂಗವಿಲ್ಲ ಮಗೆ ರಾಘವನೊಳು ಎನ್ನುವ ಪದ ನಿನ್ನ ಅಪ್ಪನದ್ದ ನಮ್ಮ ಸೇನೆಯದ್ದ?
ಹೌದು ಹೌದು, ನಮ್ಮ ಅಪ್ಪನದ್ದು, ನಮ್ಮ ಅಪ್ಪನದ್ದು.
ಹೌದಾ? ಗೆಲುವಂಗವಿಲ್ಲ ಮಗೆ ರಾಘವನೊಳು ಎನ್ನುವುದಾಗಿ ಹೇಳುವುದರ ಅರ್ಥ ಗೆಲ್ಲಿಕ್ಕೆ ನನಗೆ ರಾಘವನಲ್ಲಿ ಕೂಡುವುದಿಲ್ಲ ಎನ್ನುವುದಾಗಿ ಹೇಳಿದ ರಾವಣನ ಆ ವಾಕ್ಯದ ಅರ್ಥ ಇತ್ತದು.
ಸರಿ ಸರಿ ಸರಿ. ಹಾ ಹಾ ಹೌದು. ಹಾಗಾದ್ರೆ ನಿನ್ನಲ್ಲೇ ಕೇಳ್ತೇನೆ, ಪಡವಿ ಕೈಕೆಗೆ ಮಾರಿಹುದೇ, ಕೈಕೆಯನ್ನ ರಾಮ ಅಲ್ಲಿದ್ದಂತೆ ಎಲ್ಲರನ್ನ ಕೊಂದು ಕಳೆದು ಅಧಿಕಾರವನ್ನು ನನಗೆ ಕೊಡಿಸ್ತೇನೆ ಎನ್ನುವಾಗ ಲಕ್ಷ್ಮಣ ಹೇಳಿದನಂತೆ.
ಆ ಆ ಹೇಳಿದ
ಹಾಗಾದ್ರೆ ಹೇಳಿದ ಲಕ್ಷ್ಮಣ ಮಾಡಿಲ್ಲ, ಲಕ್ಷ್ಮಣನ ಮಾತಿಗೆ ಅರ್ಥ ಏನು?
ಲಕ್ಷ್ಮಣ ಮಾತಿಗೆ ಅರ್ಥ ಇಲ್ಲ ಅಂತಲೇ ರಾಮ ಸರಿ ಇಲ್ಲ ಅಂತ ಹೇಳಿದ್ರು. ಯಾರು ಲಕ್ಷ್ಮಣನನ್ನು ಅನುಸರಿಸುವವರಿಲ್ಲ, ರಾಮನನ್ನು ಅನುಸರಿಸುವವರು.
ರಾಮನನ್ನು ಅನುಸರಿಸುವ ಹಾ
ರಾಮನನ್ನು ಅನುಸರಿಸುವವರಿರುವ ಕಾರಣ ಲಕ್ಷ್ಮಣ ಹೇಳಿದ್ದು ಸರಿ ಇಲ್ಲ ಅಂತ ಇಂದ್ರಜಿತ್ ಹೇಳುವುದು ಬೇಡ, ರಾಮನೇ ಅವತ್ತು ಹೇಳಿ ಆಗಿದೆ.
ಹಾ ರಾಮನನ್ನ ಅನುಸರಿಸುವುದೇ ಹೌದಂತಾದ್ರೆ ಪಟ್ಟ ಬಿಟ್ಟಾಗ, ಪಟ್ಟದಿಂದ ಹೋಗುತ್ತಿರುವಾಗ ರಾಮ ತನಗೆ ಬೇಡ ಎನ್ನುವ ಹಾಗೆ ವನವಾಸಿಗಾಗಿ ಹೊರಟಾಗ ಯಾಕೆ ಪ್ರಜೆಗಳೆಲ್ಲ ಹಿಂದೆ ಹೋದ್ರು?
ಹಾ ಹೋದ್ರಲ್ಲ, ರಾಮನನ್ನು ಅನುಸರಿಸಿದ್ದು.
ಯಾಕೆ ಹೋಗ್ಬೇಕು?
ಮತ್ತೆ ಏನು?
ಅಲ್ಲಲ್ಲ, ರಾಮ ಹೇಳಿದ್ದೇನು? ಇಲ್ಲಿಯ ಪೀಠಕ್ಕೆ ಭರತನೇ ಇರಲಿ, ನಾನು ಅರಣ್ಯಕ್ಕೆ ಹೋಗ್ತೇನೆ ಎನ್ನುವ ಹಾಗೆ ಹೇಳಿದ್ದು.
ಹಾ ಸರಿ, ಏನು?
ಈಗ ಕೈ ಕೇಳಿದ್ದೇನು? ರಾವಣ ರಾಮನಿಗೆ ವನವಾಸ ಅಂತ ಹೇಳಿದ್ದು ಅಲ್ವಾ?
ಹೌದು ಹೌದು ಹೌದು,
ಈಗ ದೀಕ್ಷೆಯನ್ನು ಪಡೆದುಕೊಂಡು ರಾಮ ಹೊರಟದ್ದು.
ಹಾ ಸರಿ
ಈಗ ರಾಮ ಹೊರಡುವಾಗ, ಈಗ ರಾಮ ಹೋಗಬೇಕಾದ ಸಂದರ್ಭಕ್ಕೆ ಅವರೆಲ್ಲ ಬಂದದ್ದು, ಅವರೆಲ್ಲ ಬಂದದ್ದು ರಾಮ ಹೇಳಿದ ಮಾತನ್ನೇ ಕೇಳುವುದು ಹೌದಾದ್ರೆ ರಾಮ ಹಿಂದೆ ಹೋಗಿ ಅಂತ ಹೇಳಿಲ್ವಾ?
ಸರಿ, ಹಾ ಹೋಗಿದ್ದಾನೆ, ಹಾ ಹೇಳಿದ್ದಾನೆ ಅಲ್ಲ.
ಅಲ್ಲ, ರಾಮ ಹೇಳಿದ್ದು ಪ್ರಜೆಗಳಿಗೆ, ಅವ್ರು ಹೋಗ್ಲಿಲ್ಲಲ್ಲ.
ಹಿಂದೆ ರಾಮನ ಮಾತಿಗೆ ಬೆಲೆ ಇದ್ದ ಕಾರಣವೇ ಅಲ್ವಾ ಈಗ ಹಿಂದೆ ಮತ್ತೆ ಹೋದವರು ಭರತನ ರಾಜ್ಯವನ್ನು ಧಿಕ್ಕರಿಸಿ ಮತ್ತೆ ಬಂದ್ರ?
ಹಾಗಾದ್ರೆ ರಾಮನ ಮಾತಿಗೆ ಬೆಲೆಯಲ್ಲಿ ಯಾವುದು? ಹ ಹೋದದ್ದು ಯಾವಾಗ?
ಇಲ್ಲ. ಯಾಕೆ ಯೋಚಿಸು, ನೀನು ಯೋಚಿಸು.
ಅಲ್ಲಲ್ಲ, ಹೋದದ್ದು ಯಾವಾಗ?
ಈ ಪ್ರಪಂಚದಲ್ಲಿ ಸತ್ಯವನ್ನು ಒಪ್ಪಿಕೊಳ್ಳಬೇಕಾದ್ರೆ ಕೆಲವು ವ್ಯಾಮೋಹವನ್ನು ಬಿಡಬೇಕಾಗ್ತದೆ.
ಹೋದದ್ದು ಯಾವಾಗ? ಹ್ಮ್ ಹಾ
ಆ ವ್ಯಾಮೋಹವನ್ನು ಬಿಡುವುದಕ್ಕೆ ಸ್ವಲ್ಪ ಹೊತ್ತು ಬೇಕಾಗ್ತದೆ.
ಹ್ಮ್ ಹ್ಮ್
ರಾಮ ಅನುಸರಣೆ ಮಾಡಬೇಕಾದ್ರೆ ರಾಮ ಹೇಗೆ ಅಪ್ಪನನ್ನು ಬಿಟ್ಟು ಬಂದನೋ ಹಾಗೇ ನಾವು ಅವನನ್ನು ಬಿಡಬೇಕು ಎನ್ನುವ ಸತ್ಯ ಗೊತ್ತಾಗ್ಲಿಕ್ಕೆ ಒಂದೆರಡು ರಾತ್ರಿ ಕಳೆಯಿತು.
ಹ್ಮ್ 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 ಹ್ಮ್
ಈಗ ಸತ್ಯ ಗೊತ್ತಾಗಿದೆ. ಈಗ ಎಷ್ಟು ಜನ ಭರತನನ್ನು ಬಿಟ್ಟು ರಾಮನೊಟ್ಟಿಗೆ ಬಂದಿದ್ದಾರೆ?
ಆ ಇಲ್ಲಿ ಈಗಲೂ ಹಾಗೆ ನಮ್ಮ ಅಪ್ಪನಿಗೆ ಆ ಕ್ಷಣದಲ್ಲಿ ಭಾವುಕರಾಗಿ ಹಾಗೆ ಮಾತನಾಡಿದ ಸತ್ಯ, ಈಗ ಸತ್ಯ ಗೊತ್ತಾಗಿದೆ, ನಾವು ಗೆಲ್ತೇವೆ ಎನ್ನುವ ಹಾಗೆ.
ಸತ್ಯ ಗೊತ್ತಾಗುವಾಗ ಎರಡು ದಿವಸ ಕಳೆದಿದೆ. ಹೇಗೆ? ನನ ನನಗೊಂದು ಸಂತೋಷ ಆಯ್ತು.
ಏನು?
ಅಯೋಧ್ಯೆಯಲ್ಲಿರುವ ಸಣ್ಣ ಪ್ರಜೆಗೂ ರಾವಣನಿಗೊಂದು ಹೋಲಿಕೆ ಮಾಡಿದ್ಯಲ್ಲ.
ಹಾ ಮಾಡ್ತೇನೆ ಮಾಡ್ತೇನೆ.
ಯಾರು ರಾವಣನ ಗೆಲ್ಲಲಿಕ್ಕೆ ಬಂದನೋ ಅವರ ಅಯೋಧ್ಯೆಯಲ್ಲಿರುವ ಸಣ್ಣ ಪ್ರಜೆಗಳನ್ನು ರಾವಣನಿಗೆ ಹೋಲಿಕೆ ಮಾಡುವಷ್ಟು ರಾವಣ ಕೆಳಗಿಳಿದ ಎಂದಾದ್ರೆ ನಿಮ್ಮ ಮಿತಿ ನಿಮಗೆ ಗೊತ್ತಾಯ್ತು ಅಂತ ಸಂತೋಷ ಆಯ್ತು.
ಅಯ್ಯೋ ಕಣ್ ಅಲ್ಲ ಕಣ್ ಹಾ ಓ ಖಂಡ್ ಖಂಡಿತವಾಗಿ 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 ನಾವು ಮಾಡ್ತೇವೆ.
ಹಾ,
ಒಂದೊಂದು ಸಂದರ್ಭದಲ್ಲಿ ಎಷ್ಟು ಕೆಳಕ್ಕೆ ಬೇಕಾದ ಹೋಗ್ತೇವೆ. ಯಾಕೆ?
ಯಾಕೆ
ಮುನಿಗಳನ್ನ ವಿರೋಧಿಸಿದ ನಮ್ಮಪ್ಪ ರಾವಣ ಸೀತಾ ಅಪಹರಣ ಮಾಡುವಾಗ ಮುನಿವೇಷ ಮಾಡಲೇಬೇಕಾಯ್ತು.
ಅದು ಬಿಡು, ವೇಷ ಮಾಡಿದ್ದು ಮೋಸ ಅದಲ್ಲ, ವೇಷ ಮಾಡಿದ್ದು ಮೋಸ ಮಾಡ್ಲಿಕ್ಕೆ ಆ ಸಂದರ್ಭ ಅಲ್ಲ, ಅದು ಮುನಿಗಳ ಮೇಲೆ ಗೌರವದಿಂದ ಮಾಡಿದ್ದು, ಗೌರವದಿಂದ ಮಾಡಿದ್ದು ಅದಲ್ಲ, ಅದು ಇಲ್ಲಿ ಅದು ಇಲ್ಲಿಗೆ ಅನ್ವಯ ಆಗುದಿಲ್ಲ.
ಹಾ ಅದು ಸಂದರ್ಭ ಸಂದರ್ಭ ಆ ಸಂದರ್ಭ ಸಂದರ್ಭ ಅದ ಹೇಳಿದ್ದು. ಮತ್ತೆಂತದ್ದು ಅಲ್ಲ.
ಮುನಿಗಳಿಗೂ ನಿನ್ನನ್ನು ಹೇಳಿದ್ದಲ್ಲ ನಾನು. ಈಗ ಅಯೋಧ್ಯೆಯ ಅಯೋಧ್ಯೆಯ ಪಟ್ಟಾಭಿಷಿಕ್ತನಾಗಬೇಕಾದ ರಾಮ ಅಯೋಧ್ಯೆಯಲ್ಲಿ ಎಲ್ಲರಿಗಿಂತ ದೊಡ್ಡವಂತ ಒಪ್ಪಿಕೊಳ್ತೀಯ ನೀನು?
ಹ್ಮ್ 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 ಹ್ಮ್
ಎಲ್ಲವನ್ನು ಬಿಟ್ಟವಂತ ಒಪ್ಪಿಕೊಳ್ತೀಯ? ನೀನೀಗ ಹೋಲಿಕೆ ಮಾಡುದು ಯಾರನ್ನು? ರಾವಣನನ್ನು ರಾಮನೊಂದಿಗೆ ಅಲ್ಲ, ರಾವಣನನ್ನು ಅಯೋಧ್ಯೆಯ ಪ್ರಜೆಯೊಂದಿಗೆ.
ಸರಿ.
ನೀನು ಎಲ್ಲಿಯವರೆಗೆ ಮುಟ್ಟಿದ್ದಿ ಅಂತ ಕೇಳಿದೆ.
ಪ್ರಜ್ಞಾಹೀನ ಪ್ರಜೆಗಳಾಗಿ ಈ ಪ್ರಜ್ಞಾ ಪ್ರಜ್ಞಾಹೀನ ಪ್ರಜೆಗಳಲ್ಲ ಅಯೋಧ್ಯೆಯವರು.
ನೀವು ಸರಿಯಾಗಬೇಕಾದ್ರೆ ನೀವು ಸರಿಯಾಗಬೇಕಾದ್ರೆ ಯಾರು ಹಾಗಲ್ಲ, ಸತ್ಯ ಗೊತ್ತಾಗಬೇಕಾದ್ರೆ ತಡ ಆಯಿತು ಎನ್ನುವ ಅಯೋಧ್ಯೆಯ ಪ್ರಜೆಯೊಂದಿಗೆ ರಾವಣನನ್ನು ಹೋಲಿಸಿಕೊಳ್ಳಿ.
ಅಯೋಧ್ಯೆ. ಹಾ ಹ್ಮ್ ಹ್ಮ್ ಹ್ಮ್
ಯೋಚಿಸು ಇಂದ್ರಜಿತು, ನಿಮಗೆ ತನ್ನಷ್ಟಕ್ಕೆ ಗೊತ್ತಾಗಿದೆ. ನೀವು ಎದುರಿನಿಂದ ರಾಜಕೀಯದಲ್ಲಿ ಏನು ಹೇಳ್ಬೋದು, ನೀವು ಒಳಗೆ ಒಳಗೆ ಎಷ್ಟು ಅಳ್ತೀರಿ.
ನಮ್ಮದು ಹಾಗೆ
ಈ ಸಲ ನಾವು ಗೆಲ್ಲುವುದಿಲ್ಲ ಅಂತ ನಿಮ್ಗೆ ಸ್ಪಷ್ಟ ಗೊತ್ತುಂಟು, ನಮಗೆ ಗೊತ್ತಾಗಿದೆ ಅದು.
ಅಳುವ ಪ್ರಶ್ನೆ ಇಲ್ಲ. ನಮ್ಮ ನೋಡು, ನಮ್ಮ ನಮ್ಮ ಬಯಲಲ್ಲಿ ಅಡ ನೋಡು ಹನುಮಂತ, ಬಯಲಲ್ಲಿ ಅಡಗುವುದಾದ್ರೆ ರಣರಂಗಕ್ಕೆ ಇಂದ್ರಜಿತು ಬರುವುದಿಲ್ಲ ಆಗಿತ್ತು.
ನೀನು ಈಗ ಅದನ್ನು ಬಯಲಲ್ಲಿ ಅಡಗಿಕೊಳ್ಳುವುದು ಬೇಡ. ಬಯಲ್ ಬಯಲಲ್ಲಿ ಅಡಗಿ ಓ ಅಲ್ಲ, ಅದು ಎಂತದ್ದು ಗೊತ್ತುಂಟಾ ನೀನು?
ಈಗ ನಮಗೆ ಹೇಳು ಯಾವುದಕ್ಕೆ?
ಅದು ಏನು ಗೊತ್ತುಂಟಾ, ನಿನಗೆ ಉಪಾಯ ಇಲ್ಲ. ನೀನು ಆಗಾಗ ಹೇಳ್ತೀಯಲ್ವಾ ರಾಘವನ ತಂದೆಯ ತಂದೆಗೂ ಕೂಡದು ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗೆ ಹೇಳಿದ ಮೇಲೆ ನೀನು ಒಳಗೆ ಕುಳಿತುಕೊಂಡ್ರೆ ನಿನಗೆ ಎರಡು ಕೈ ಬಳೆಯು ಸೀರೆಯು ಕೊಡ್ತಾರೆ.
ಹ್ಮ್ ಯಾಕೆ?
ಅಲ್ಲ, ನೀನು ಹೆಣ್ಣಿಗನ ಗಂಡ, ಒಳಗೆ ಯಾಕೆ ಕುಳಿತುಕೊಳ್ಳುವುದು?
ಹ್ಮ್ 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 ಹಾ ಹಾ ಹ್ಮ್ ಹ್ಮ್ ಹ್ಮ್
ಒಂದ ಯುದ್ಧಕ್ಕೆ ಹೋಗು, ಇಲ್ಲ ಇದು ಈಗ ಮಾಡಿದ್ದು ತಪ್ಪು ಅಂತ ಹೇಳು. ನೀನು ಪೂರ್ತಿ ತಪ್ಪು ಅಂತ ಹೇಳುವುದಿಲ್ಲ. ನಿನ್ನದು ಹೇಗೆ ಗೊತ್ತುಂಟಾ? ಒಂದು ಮೊಟ್ಟೆ ಇರ್ತದೆ, ಒಂದ ಮೊಟ್ಟೆಯಲ್ಲಿ ಮರಿ ಮಾಡಬೇಕು, ಇಲ್ಲದ್ರೆ ಮೊಟ್ಟೆ ಪದಾರ್ಥ ಮಾಡಬೇಕು.
ಮಾಡ್ಬೇಕು. ಹಾ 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 ಹ್ಮ್ ಹ್ಮ್ ಹಾ ಹೌದು ಹೌದು.
ನಿನ್ನದು ಹಾಗಲ್ಲ, ಅರ್ಧ ಮರಿ ಇಡ್ಲಿಕ್ಕೆ ಅರ್ಧ ಪದಾರ್ಥ ಮಾಡಬೇಕು. ಯಾಕೆ ಅಂತ ಕೇಳಿದ್ರೆ, ಸೀತೆಯನ್ನು ತಂದುದನ್ಯಾಯ ರಾಜಸಕ್ಕೆ ಮುಂದಿನ್ನು ಬಿಟ್ಟು ಕೊಟ್ಟೆವಾದರೆ ನಾವು ಖಂಡಿತವಾಗಿಯೂ ಸರಿಯಾಗುವುದಿಲ್ಲ.
ಯಾಕೆ? ಹೌದು. ಹಾ ಅಲ್ಲ, ಹೌದು.
ತಂದದ್ದು ತಪ್ಪು ಅಂತ ಹೇಳುವುದು ನೀನೆ, ಕದ್ದು ತಂದದ್ದು ತಪ್ಪು ಅಂತ ಹೇಳುವುದು ನೀನೆ, ಮತ್ತೆ ಕೊಡಬಾರ್ದು ಅಂತ ಹೇಳುವುದು ನೀನೆ.
ನೀ ನೀನು ನೀ ಹನುಮಂತ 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 ನೀ ಅರ್ಥ ಮಾಡ್ಕೊಂಡಿದ್ದು ತಪ್ಪಾಯ್ತು.
ನಿನಗೆ ನಿನಗೆ ನಿನಗೊಂದು ಸ್ಥಿರ ಉಂಟಾ? ಓ, ಹೇಗೆ ಅದು?
ಸೀತೆಯನ್ನ ಕದ್ದು ತಂದದ್ದು ರಾಜಸಕ್ಕೆ ಅನ್ಯಾಯ.
ಹಾ ಸರಿ,
ಅದ್ರ ಅರ್ಥ ಕದ್ದು ತರಬಾರ್ದಿತ್ತು, ಅಲ್ಲಿ ಇದ್ದೇ ತರಬೇಕಿತ್ತು. ರಾಮ ಲಕ್ಷ್ಮಣ ಅಲ್ಲಲ್ಲ ಅಲ್ಲ ರಾಮ ಲಕ್ಷ್ಮಣ ಅಲ್ಲಲ್ಲ ರಾಮ ಲಕ್ಷ್ಮಣರು ಇಲ್ಲದೆ ಇರುವಾಗ ತಂದದ್ದು ಅನ್ಯಾಯ, ಇರ ಇದ್ದಾಗ ತರಬೇಕಿತ್ತು.
ಆಯ್ತಲ್ಲ, ಈಗ ಕದ್ದು ತಂದಿದ್ದಾನಲ್ಲ, ಕದ್ದು ತಂದಿದ್ದಾನಲ್ಲ, ತಪ್ಪು ಅಂತ ಒಪ್ಪಿಕೊಂಡಿಯಾ? ಹಾ, ಅನ್ಯಾಯ.
ಆದರೂ ತಂದ ಮೇಲೆ ಅವರನ್ನು ಎದುರಿಸಬೇಕಾದದ್ದು ಸಿದ್ಧಾಂತ.
ಈಗ ಕದ್ದು, ಈಗ ಇದ್ದಾಗ ತಂದದ್ದ, ಕದ್ದಾಗ ತಂದದ್ದ?
ಯಾವುದು?
ಈಗ ಇದ್ದಾಗ ತಂದ.
ಇಲ್ಲದೆ ಇದ್ದಾಗ ತಂದದ್ದು.
ಈಗ ನಿನ್ನ ಅಪ್ಪ ಮಾಡಿದ್ದು ತಪ್ಪು ಅಂತ ಸ್ವಲ್ಪ ಗೊತ್ತಾಯ್ತಾ ನಿನಗೆ?
ಕದ್ದು ತಂದದ್ದು ತಪ್ಪು, ಎದುರಿಸಬೇಕು ಅಂತ ಹೇಳಿದ್ದು, ಎದುರಿಸಬೇಕು ಅಂತ ಹೇಳಿದ್ದು ಅದು ವೀರತನ.
ಆ ಅದೇ ಅದೇ ಹೇಳಿದ ನಾನು. ಈಗ ಅದಿರ್ಲಿ, ಅದೇ ವೀರತನ ಅಲ್ಲ.
ಹಾ ಹಾ
ಒಬ್ಬ ವಿಷ ಅಂತ ಗೊತ್ತಿದ್ರು ಕುಡಿತಾನೆ ಅಂತ ಹೇಳಿದ್ರೆ ಅವನನ್ನು ವೀರ ಅಂತ ಹೇಳುದಲ್ಲ, ಅವನನ್ನು ಮೂರ್ಖ ಅಂತ ಹೇಳುದು.
ಹಾ ಅದು ನಾನು ಒಪ್ಪುದಾ?
ವಿಷ ವಿಷ ತಂದದ್ದು ತಪ್ಪು, ಆದ್ರೂ ನಾವು ಬಿಟ್ಟುಕೋಬೇಕು ಅಂತ ಯೋಚಿಸುವ ಬುದ್ಧಿವಂತ.
ಇಲ್ಲ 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 ಅದ ಹಾ ಹ್ಮ್
ನಾನು ಮಾಡಿದ್ದೇ ಸರಿ ಅಂತ ಹೇಳುವ ಬುದ್ಧಿಹೀನ.
ನಮ್ಮ ಯಾಕೆ?
ನೀವು ಎರಡನೇ ವರ್ಗದವರು, ಸರಿಯಾದದನ್ನು ಮಾಡಬೇಕು ಅಂತ ಹೊರಟದ್ದಲ್ಲ, ಮಾಡಿದ್ದನ್ನು ಸರಿ ಮಾಡಬೇಕು ಅಂತ ಹೊರಟದ್ದು.
ಹಾ ಅಲ್ಲ, ನಾವು ಮಾಡಿದ್ದನ್ನ ಸರಿ ಮಾಡಿಕೊಳ್ತೇವೆ, ಅದಕ್ಕಾಗಿ ಹೊರಟದ್ದು.
ಆಗುದಿಲ್ಲ ಅಂತ ಈಗ ಗೊತ್ತಾಗಿದೆ.
ಆ ಆಗು ಇಲ್ಲಿವರೆಗೆ ಯುದ್ಧ ಮಾಡಿದ್ದೇವೆ.
ಯಾಕೆ ಯುದ್ಧ ಮಾಡಿದ ಹೇಗೆ?
ಆಗು
ಎಷ್ಟು ಕಳ್ಕೊಂಡಿದ್ದೀರಿ ನೀವು? ಈಗ ಎಲ್ಲ ಯೋಚಿಸು, ಎಷ್ಟು ಕಳ್ಕೊಂಡ ಮೇಲೆ ಇಂದ್ರಜಿತು ಬಂದದ್ದು?
ಹೋದದ್ದು ಹಾ ಹೋದದ್ದು ಹೌದು, ಎಲ್ಲರೂ ಹೋಗಿದ್ದಾರೆ, ಎಲ್ಲರೂ ಹೋಗಿದ್ದಾರೆ.
ಎಲ್ಲ ಕಳ್ಕೊಂಡ ಮೇಲಲ್ಲೂ ಇಂದ್ರಜಿತ್ ಎಲ್ಲರೂ ಹೋಗಿದ್ದಾರೆ.
ಹೌದು.
ಎದುರು ಬರ್ಲಿಕ್ಕೆ ಆಗದೆ ಕಪಿಗಳನ್ನು ಯಾವುದೋ ಮಾಯಾವಿದ್ಯೆಯ ಮೂಲಕ ಬೀಳಿಸಿದ.
ಹ್ಮ್ ಹೌದು, ಬೀಳಿಸಿದ್ದೇನೆ.
ರಾಮ ಬಂದ, ರಾಮನಲ್ಲಿ ಕೂಡ್ಲಿಲ್ಲ.
ಹಾ ಬಂದ. ಹಾ ಯಾರು ಹೇಳಿದ್ರು?
ಮತ್ತೆಂತದ್ದು ಅಲ್ಲಿಂದ ಅಲ್ಲಿಂದ ಓಡಿ ಬಂದದ್ದಲ್ವ ನೀವು?
ಅಲ್ಲಿ ಅಲ್ಲವೇ ಅಲ್ಲ, ಅಲ್ಲವೇ ಅಲ್ಲ.
ಮತ್ತೆ ಮತ್ತೆ
ರಾಮನ ಯುದ್ಧ ಸಾಕು, ಹನುಮಂತನಲ್ಲಿ ಸ್ವಲ್ಪ ಹೊತ್ತು ಯುದ್ಧ ಮಾಡುತ್ತಾ ಬಂದದ್ದು.
ಅದು ಯಾಕೆ ಅಲ್ಲ ಸಾಕು ಅಂತ ಆದ್ರೆ ಅವಷ್ಟು ಯುದ್ಧ ಮಾಡಿದ್ದೆ ಯಾಕೆ ನೀನು?
ಅಲ್ಲ, ಅವ ಅವ ಇಷ್ಟೇ
ಅಲ್ಲಲ್ಲ ಅಲ್ಲ, ಅವನಲ್ಲಿ ಗೆದ್ದದ್ದ ನೀನು ಸೋತದ್ದ?
ಅಲ್ಲ, ಅವನಿಂದ ಕಣ್ಮರೆಯಾದದ್ದು.
ಅಲ್ಲಲ್ಲ, ಅವನಿಂದ ಅವನಿಂದ ಗೆದ್ದದ್ದ ಸೋತದ್ದ.
ಅವನಿಂದ ಅವನ
ಈಗ ನೀನು ಅರ್ಧಕ್ಕೆ ಬಿಡುವುದಾದ್ರೆ ಯುದ್ಧ ಮಾಡಿದ್ಯಾಕೆ?
ಯುದ್ಧ ಮಾಡಿದ್ದು ಅವನನ್ನ ಬಳಲಿಸುವುದಕ್ಕೆ.
ಅಲ್ಲ, ಬಳ ಬಳಲಿಲ್ಲಲ್ಲವ ಅವ, ಬಳಲಿದ್ದು ನೀನೇ ಅಲ್ವಾ?
ಇಲ್ಲ, ಅವ ಅವ ಬಳಲಿಲ್ಲ ಯಾಕೆ ಅಂತ ಗೊತ್ತಾಯ್ತು ಕಡೆಗೆ.
ಎಂತದ್ದು?
ಈಗ ನಾಗಾಸ್ತ್ರವೋ ಬ್ರಹ್ಮಾಸ್ತ್ರವಾದಾಗ ಅವರೆಲ್ಲ ಬಿದ್ದಾಗ ಎಬ್ಬಿಸಿದವ ನೀನು.
ಹೌದು,
ರಾಮ ಬಳಲದೆ ಇರುವುದಕ್ಕೆ ಕಾರಣ ಹನುಮಂತನೇ ಅಂತ ಗೊತ್ತಾಗಿ ಹನುಮಂತನ ಮಲಗಿಸುವಂತ ಬಂದದ್ದು.
ನೀನು ಅಲ್ಲ, ನೀನು ಯಾಕೆ ಕೂದಲು ತೆಗೆದ ಮೇಲೆ ಮಂಗಳವಾರ ಬುಧವಾರ ಅಂತ ನೋಡಿ?
ಹ
ನಿನಗೆ ಮೊದಲೇ ಗೊತ್ತಿಲ್ವಾ ಹನುಮಂತನನ್ನು ಬ್ರಹ್ಮಾಸ್ತ್ರ ಆ ಬ್ರಹ್ಮಾಸ್ತ್ರದಿಂದ ನಾಗಾಸ್ತ್ರದಿಂದ ಬೀಳಿಸಿದಾಗ, ನಾನು ಬ್ರಹ್ಮಾಸ್ತ್ರದಿಂದ ನಾಗಾಸ್ತ್ರದಿಂದ ಬೀಳಿಸಿದವ ಯಾರು?
ನಾ ಇಲ್ಲ ಇಲ್ಲ ಹಾ ಹಾ ಹ್ಮ್ ನಾನೇ, ನೀನೇ.
ಅದನ್ನು ಎಬ್ಬಿಸಿದವ ಯಾರು? ನಿನಗೆ ಯಾವಾಗ ಗೊತ್ತಾದ್ದು?
ಏನಂತ?
ಮೊದಲೇ ಗೊತ್ತಿರ್ಬೇಡುವ?
ಇಲ್ಲ, ಕಡೆ ಗೊತ್ತ.
ರಾಮನಲ್ಲಿ ಯುದ್ಧ ಮಾಡಿದ ಮೇಲೆ ಗೊತ್ತಾಗುದ?
ಅಲ್ಲ ಅಲ್ಲ ಅಲ್ಲ, ಅಯ್ಯೋ ಅಲ್ಲ ಅಲ್ಲ, ನಾ ನೋಡು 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 ಅಲ್ಲ, ಹನುಮಂತನಿ ಹನುಮಂತನಿ ಅದನ್ನ ಹೇಳ್ಬಾರ್ದು.
ಮೊದಲೇ ನನ್ನ ಎದುರು ಬರ್ಬೇಡ. ನೀನು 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 ಎಲ್ಲ ಕೂದಲು ತೆಗೆದಿಲ್ಲ. ಇವತ್ತು ಮಂಗಳವಾರ ಯಾಕೆ ತೆಗೆದದ್ದು ಅಂತ ಹೇಳ್ತಾರೆ ಯಾರು
ಈಗ ಮೋಡದ ಮರೆಯಲ್ಲಿ ರಾಮಸೇನೆಯನ್ನ ಬೀಳಿಸುವಾಗ ನನ್ನನ್ನು ರಾಮ ಹೊರ ತೆಗೆದದ್ದು ನಾನೇ ಬಂದದ್ದ.
ಯಾರು ರಾಮನೇ ಹೊರಗೆ ತೆಗೆದದ್ದು?
ಹಾಗಾದ್ರೆ ನಾನು ರಾಮನ ಯುದ್ಧಕ್ಕೆ ಬಂದಲ್ಲ, ಅವನು ಎಳ್ಕೊಂಡದ್ದು ಯುದ್ಧಕ್ಕೆ.
ಆ ಇಲ್ಲಿ ಈಗ ನೀನ್ ಹೇಳ್ಬೇಡ್ವಾ, ನಿನ್ನಲ್ಲಿ ನನ್ನ ಯುದ್ಧ ಇಲ್ಲ, ನಾನು ಹನುಮಂತನಲ್ಲಿ ಹೋಗುತ್ತೇನೆ.
ಹಾ ಅದೇ ಹಾ ಹಾ ಏ ಮುಂಬಾ
ನೀನು ಅರ್ಧದಿಂದ ಹೋಗುದಕ್ಕಿಂತ ನೀ ಒಂದು ನಿನಗೆ ಒಂದು ಗಂಡ ಗಂಡಸುತನ ಅಂತ ಹೇಳ್ತಿದ್ರು.
ಹ್ಮ್ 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 ಅದು ಹೇಳಿಲ್ಲ.
ನೀನು ಅರ್ಧದಿಂದ ಹೋಗುವುದರಿಂದ ಮೊದಲು ಹೇಳುದು ನೀನು ಜನವೇ ಅಲ್ಲ ನನಗೆ, ನನಗೆ ಹನುಮಂತ ಜನ ಹೇಳ್ಬೇಡುವ ನೀನು. ಅದು ಹೇಳಲಿಕ್ಕೇನು, ನೀನು ಗೆಲ್ತೇನೆ ಅಂತ ಹೊರಟದ್ದು.
ಹಾ ಹಾ ಹ್ಮ್
ರಾವಣವಳು ಅಳವಿ ಸಾಗದೆ ಕಾಳಗಕ್ಕೆ ಎನ್ನಿದಿರು ಬಂದೆ.
ಹ್ಮ್ ನಿನ್ನೆದುರ ಬಂದೆ.
ನಿನ್ನದು ಪರಾಕ್ರಮ, ರಾಮನದ್ದು ಸತ್ಯ ಪರಾಕ್ರಮ.
ಹಾ ಹ್ಮ್ ಹ್ಮ್
ರಾಮ ಬೇಡುವ, ರಾಮನ ದಾಸನ ದಾಸ ದಾಸ ಈ ಹನುಮಂತ ಸಾಕು.
ಹ್ಮ್ ಹಿಂದೆ ಉದ್ಯಾವನದಿ
ಹಿಂದೆ ಉದ್ಯಾವನದಲ್ಲಿ ಬಂಧಿಸುವುದು ಬ್ರಹ್ಮಾಸ್ತ್ರದಿಂದಲೇ, ಬಂಧಿಸುವುದು ಬ್ರಹ್ಮಾಸ್ತ್ರದಿಂದಲೇ. ತನ್ನ ಒಪ್ಪಿದ ಶೌರ್ಯವು ಕುಂದಿ ಹೋಯ್ತೆ.
ಹನುಮಂತ, ಏನು ನಿನ್ನನ್ನ ಕೆಣಕುದಕ್ಕಾಗದೇ ಇದ್ದದ್ದ?
ಆಗ್ತದ?
ಅದೆಲ್ಲ ನಿನ್ನನ್ನು ಕೆಣಕದೇ ಇದ್ದದ್ದ.
ಏನ್ ಹೇಳಿದ್ದಿ?
ಪ್ರಪ್ರಥಮದಲ್ಲಿ ಲಂಕಾ ಸಾಮ್ರಾಜ್ಯಕ್ಕೆ ಪಾದಸ್ಪರ್ಶ ಮಾಡಿ ಅಶೋಕವನವನ್ನು ಸೇರಿ ವನವನ್ನ ಧ್ವಂಸ ಮಾಡಿದ ಆ ಕಾಲಕ್ಕೆ ನಾನು ಬಂದವನಿದ್ದೇನೆ.
ಹಾ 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 ಹಾ
ಹಾ ಬಂದ ತಕ್ಷಣ
ಅಲ್ಲ, ಆಗ ಶ್ರೀಲಂಕೆ ಹೇಗಿತ್ತು, ಈಗ ಶ್ರೀಲಂಕೆಯ ಅವಸ್ಥೆ
ಹಾ ಆ ಶ್ರೀಲಂಕಾ ಅದೇಳಬೇಡ ನೀನು.
ಅಲ್ಲ ಹೇಳುದು.
ನೋಡು, ನೀನು ಲಂಕೆಯನ್ನ ಸುಟ್ಟು ಹೋದ ಅರೆ ಕ್ಷಣದಲ್ಲಿ ನೀನು ರಾಮನನ್ನ ತಲುಪಿದ್ಯೋ ಇಲ್ವೋ ಗೊತ್ತಿಲ್ಲ, ಅಷ್ಟರೊಳಗೆ ಲಂಕೆ ಪುನರ್ ನಿರ್ಮಾಣ ಆಗಿದೆ.
ಹಾ ಹೌದು, ಆದ್ರೆ ಹೆದರ್ಲಿಲ್ವಾ ನೀವು?
ನೀ ನೀನು ಅಲ್ಲ, ಹೆದರಿದ್ದೇವೆ, ಹೆದರ್ಲಿಲ್ಲ ಅಂತಲ್ಲ, ಹೆದರಿದ್ದೇವೆ ಹೆದರಿದ್ದೇವೆ, ಹೆದರ್ಲಿಲ್ಲ ಅಂತಲ್ಲ.
ಹೆದರ್ಲಿಲ್ವಾ? ಹೌದಾ, ಅಷ್ಟು ಸಾಕು ಸಾಕು. ಯಾಕಂದ್ರೆ ನನ್ನ ಭಾವ ಅಂಗದ ಬರುವಾಗ ಸೀರೆಗಳನ್ನು ಅಡಗಿಸಿದರು, ಎಣ್ಣೆಯನ್ನು ಒಳಗಿಟ್ಟರು.
ಹಾ ಹೌದೌದು.
ನೀವು ಮೊದಲಿನ ಹಾಗೆ ಲಂಕಾದಾನ ಮಾಡುವುದು ಬೇಡ ಅಂತ ನೀವೆಲ್ಲ ಗರ್ಭದಲ್ಲಿ ಚಳಿ ಕುಳಿತುಕೊಂಡು ಒಳಗೆ ಕುಳಿತುಕೊಂಡಿದ್ದೀರಿ ಅಂತ ನಮಗೆ ಸುದ್ದಿ.
ಹಾ ಅದಲ್ಲ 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 ಪಾಪ ಈ ಮಂಗ ಅದು ನಿಮ್ಗೆ ಗೊತ್ತಾಗ್ಲಿ.
ನಮಗೆ ಅಂಗದ ಹೇಳಿದ್ದು, ಭಾವ ಅಂಗದ ದಿನಗಳಲ್ಲಿ ಕಾಣುವುದಿಲ್ಲ ಅಂತ ಅರ್ಥ ಅಲ್ಲ. ಈಗ ಹುಣ್ಣಿಮೆ ಬಂದಿದೆ, ಈಗ ಚಂದ್ರ ಬಂದಿದ್ದಾನೆ, ನಿನ್ನ ನಿಶಾಚರ ಆಟ ನಡೆಯುವುದಿಲ್ಲ, ಈ ಸಲ ಸಾಯ್ತಿ.
ಹಾ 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 ಹುಣ್ಣಿಮೆಯ ಆಟ ಬರೇ ಹದಿನೈದು ದಿನ ನೆನಪಿರಲಿ, ಆಮೇಲೆ ತೆಗೆಯುವುದು ನಾನೇ ಬಂದು ಅಮಾವಾಸ್ಯೆಗೆ ಹತ್ತಿರ ಹತ್ತಿರ ಸಣ್ಣದ ಮಾಡ್ತಾ ಬರ್ತೇನೆ, ಪ್ರಭೆಗೆ ಬರ್ತೇನೆ.
ಮತ್ತೆ ಅಮಾವಾಸ್ಯೆ ಎಷ್ಟು ದಿನ ಇರ್ತದೆ? ಅಮಾವಾಸ್ಯೆ ಎಷ್ಟು ದಿನ ಇರ್ತದೆ?
ಅಲ್ಲಿ ಮತ್ತೆ ಹೇಳಲಿಕ್ಕೆ ಬಿಡುವುದಿಲ್ಲ ನಾನು, ಮತ್ತೆ ಅದೇ ದಿನದಲ್ಲಿ ಹೇಳಲಿಕ್ಕೆ ಬಿಡುವುದಿಲ್ಲ ನಾನು.
ಬಹುಶಃ ನೀನು ಅಮಾವಾಸ್ಯೆಗೆ ಹುಟ್ಟಿದವ ಇರ್ಬೇಕು.
ನೀನ
ನಿನ್ನನ್ನು ನಿನ್ನನ್ನು ಉಂಟಲ್ವ?
ಅಲ್ಲ ಅಲ್ಲ ಇಲ್ಲ, ಒಂದು ನೆನಪಿಡು, ನಾನು ಅಮಾವಾಸ್ಯೆಗೆ ಹುಟ್ಟಲಿ ಯಾವುದಕ್ಕೆ ಹುಟ್ಟಲಿ ನಾನು ಬೇಡದಿದ್ದು ಮಾಡ್ಲಿಲ್ಲ.
ಯಾರು ಯಾರು ನೀನು ನೀನು ನಿನ್ನ ನೀನಿನ್ನು ಇನ್ನು ಪುಸ್ತಕ ಹುಡುಕ್ಬೇಕಷ್ಟೇ.
ನೀನು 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 ಇಲ್ಲ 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 ಇಲ್ಲ, ಯಾಕೆ ಯಾಕೆ ಗೊತ್ತುಂಟ?
ನೀನು ಬೇಡ ಇದನ್ನು ಮಾಡ್ಲಿಕ್ಕೆ ಏನುಂಟು? ಮಾಡಿದ್ದೆ ಬೇಡ ಅಂತ ಯಾಕೆ?
ಇಲ್ಲ ಇಲ್ಲ, ಯಾಕೆ ಗೊತ್ತುಂಟ? ನಾನು ಮಾಡಿದ್ದಕ್ಕೆ ಬ್ರಹ್ಮದೇವ ಒಲಿದು ವರ ಕೊಟ್ಟಿದ್ದಾನೆ ಅಲ್ಲ, ಇಂದ್ರನ ಸೆರೆ ಹಿಡಿದ ಕಾರ್ಯಕ್ಕೆ.
ಏನು ಏನು ಯಾವುದಕ್ಕೆ?
ಅದರ ಮೇ ಅದರ ಮೇ ಅಲ್ಲಲ್ಲ ಅಲ್ಲ ಅಲ್ಲ ಅದರ ಮೇ ಒಲದು ಇಂದ್ರನ ಬಿಡಿಸ್ಕೊಂಡು ಹೋಗ್ಲಿಕ್ಕೆ.
ಅದಕ್ಕೆ ಬ್ರಹ್ಮ ಬ್ರಹ್ಮ ಒಲಿದದ್ದಕ್ಕೆ? ಬ್ರಹ್ಮ ಒಲಿದದ್ದಕ್ಕೆ ಹಾ, ಅಂದ್ರೆ ನಿನಗೆ ವರ ಕೊಟ್ಟದ್ದಲ್ಲವ, ನಿನಗೆ ನಿನಗೆ ವರ ಕೊಟ್ಟದ್ದು ಏನು?
ಅಲ್ಲಲ್ಲ, ನೀ ಯೋಚನೆ ನೀ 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 ಯೋಚನೆ ಮಾಡು. ಅವ ಒಂದನ್ನ ಪಡೆಯಬೇಕಾದರೂ ನಮಗೆ ಬೇಕಾದನ್ನ ಕೊಟ್ಟು ಅವ ಪಡ್ಕೊಂಡು ಹೋಗಿದ್ದಾನೆ.
ಅದು ಯಾಕೆ ಕೊಡುದು ಗೊತ್ತುಂಟ?
ಅದೇ ಅದೇ ಹೇಳು ಹೇಳು.
ಯಾಕೆ ಕೊಡುದು ಗೊತ್ತುಂಟ? ಬ್ರಹ್ಮ ಎಷ್ಟು ಜನ ರಕ್ಕಸರಿಗೆ ವರ ಕೊಟ್ಟಿದ್ದಾನೆ, ಅವರನ್ನು ತೆಗಿಲಿಕ್ಕೆ ಕೊಟ್ಟದ್ದು, ನಿನಗೆ ಹಾಗೆ ಕೊಟ್ಟದ್ದು.
ಹೌದಪ್ಪ, ಕೊಟ್ಟಿದ್ದಾರೆ, ತೊಂದರೆ ಇಲ್ಲ. ಅದೇ ನೀವು ಯೋಚನೆ ಮಾಡು. ತೆಗಿಬೇಕಾದ್ರೂ ಎಷ್ಟು ಜನ ಕಷ್ಟ ಅನುಭವಿಸಿದ್ದಾರೆ ಅನ್ನೋದು ನಿನಗೆ ನೆನಪಿರಲಿ.
ಇರ್ಲಿ,
ನೀ ನೀನು ಲೋಕಕ್ಕೆ ಬೆಳಕು ಕೊಡುವ ಸೂರ್ಯನನ್ನೇ ನುಂಗ್ಲಿಕ್ಕೆ ಹೋಗಿ ಈ ಸುಂದರ ಇದ್ದವ ಹನುಮಂತ ಆಗಿದ್ದಾನೆ, ಇಂದ್ರ ವಜ್ರಾಯುಧ ಹೊಡೆದಿದ್ದಾನೆ ನಿನಗೆ.
ಹನುಮಂತನಿಗೂ ಇಂದ್ರಜಿತನಿಗೂ ಇಂದ್ರಜಿತಿಗೂ ವ್ಯತ್ಯಾಸ ಎಂತದ್ದು ಗೊತ್ತುಂಟ?
ಹಾ
ನಾವು ಬದುಕಿದ್ರೆ ಎಷ್ಟು ಜನಕ್ಕೆ ಸುಖ ಆಗ್ತದೆ ಅಂತ ಯೋಚಿಸುವ, ನಾವು ಸಾಯುವುದಕ್ಕೆ ಬೇಕಾಗಿ ಎಷ್ಟು ಜನ ಕಷ್ಟಪಟ್ಟು ಯೋಚಿಸಿದ್ದಾರೆ ಅಂತ ಯೋಚಿಸುವ ಇಂದ್ರಜಿತ್.
ಹೌದಪ್ಪ, ಹಾ ತೊಂದರೆ ಇಲ್ಲ.
ನೀನು ಬದುಕಿರುತ್ತಾ ಮತ್ತೊಬ್ಬರಿಗೆ ಕಷ್ಟ ಕೊಡ್ಲಿಕ್ಕಿರುವುದು.
ನಾವು ಹಾ
ರಾಮನ ರಾಮ ಪಕ್ಷದವರು ಬದುಕಿರುತ್ತಾ ಮತ್ತೊಬ್ಬರಿಗೆ ಆನಂದ ಕೊಡ್ಲಿಕ್ಕಿರುವುದು.
ಅದೇ ಆನಂದ ಕೊಡುವುದಂತಾದ್ರೆ ನಮ್ಮ ಪಕ್ಷದವರಿಗೆ ಶಿಕ್ಷೆ ಕೊಡಬಾರ್ದಿತ್ತು. ನೀವು ಬದುಕಿರುವವರಿಗೆ ಉಳಿದವರಿಗೆ ಆನಂದ ಕೊಡುವುದಾದ್ರೆ ನಮ್ಮ ಪಕ್ಷದವರು ಕೊಡಬಾರ್ದಿತ್ತು.
ಯಾರಿಗೆ? ಹೌದೇ ಹೌದೇ. ಈಗ ಬೆಳೆಯನ್ನು ಬೆಳೆಸ್ತೇವೆ ನಾವೊಂದು ಕ್ಷೇತ್ರದಲ್ಲಿ ಬೀಜ ಹಾಕ್ತೇವೆ.
ಹಾ ಹಾ ಹೌದು ಹಾ ಹೌದು ಹೌದು, ಅದು ಅಲ್ಲೇ ಬೆಳೆದದ್ದು.
ಬೆಳೆ ಯಾರ್ದು? ಬೀಜ ಹಾಕಿದವನು. ಕಳೆ ಹುಡ್ತದೆ, ಅದೇ ಎಲ್ಲಿ ಬೆಳೆದದ್ದು? ಹೌದಾ?
ಹೌದು.
ಕ್ಷೇತ್ರದಲ್ಲಿ, ನನ್ನ ಕ್ಷೇತ್ರದಲ್ಲಿ ಬೆಳೆದ ಕಳೆ ಅಂತ ಬಿಡ್ಲಿಕ್ಕುಂಟ?
ಅಲ್ಲ, ಬೆಳೆ ಬಿತ್ತಿದ್ದೇವೆ ಆ ಕ್ಷೇತ್ರಕ್ಕೆ.
ಅಲ್ಲ, ಬೆಳೆ ಬೆಳೆ ಉಳಿಬೇಕಾದ್ರೆ ಕಳೆಯನ್ನು ಅಲ್ಲಲ್ಲ, ಬೆಳೆ ಬೆಳೆ ನೀನು ನೀನೆಲ್ಲ ನಿನ್ನ ನಿನ್ನ ನಾ ನಾ ಈಗ ಬಿತ್ತಿದವ ಬಿತ್ತಿದ್ದಾನೆ.
ಅಲ್ಲ, ಆ ಕ್ಷೇತ್ರ ಅಲ್ಲ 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 ಆ ಕ್ಷೇತ್ರಕ್ಕೆ ಬೆಳೆ ಬಿತ್ತಿದ್ಯಾರು? ಆ ಬಿತ್ತಿದವ ಬಿತ್ತಿದ್ದು.
ಹಾ,
ಈಗ ಬಿತ್ತಿದವ ಬೆಳೆ ಬಿತ್ತಿದಾಗ ಅವ ಬಿತ್ತಿದ ಬೆಳೆ ಬೆಳೆಯಲ್ಲೇ ಕಳೆ ಹುಡುಕಿದ್ದು.
ಅಲ್ಲ, ಹುಡುಕಿದ್ದಲ್ವ, ಕಳೆ ಬಂದದ್ದು.
ಅಲ್ಲ, ಕಳೆ ಹುಟ್ಟಿದ್ದು ಕಳೆ ಹುಟ್ಟಿದ್ದು.
ಹಾ,
ಇದು ರಾಮ ಬಿತ್ತಿದ ಬೆಳೆಯ ಕ್ಷೇತ್ರ ಅಲ್ಲ, ಇದು ರಾವಣನ ಕ್ಷೇತ್ರ.
ಹೌದು. ಯಾರು ಹೇಳಿದ್ದು? ಇಕ್ಷ್ವಾಕೂಣಾಂ ಇವಂ ಭೂಮಿ ಶಶೈಲವನ ಕಾನನಂ.
ಹ್ಮ್ ಹ್ಮ್
ಎಲ್ಲಿಯವರೆಗೆ ಸೂರ್ಯನ ಬೆಳಕು ಬೀಳುತ್ತದೋ ಅಲ್ಲಿಯವರೆಗೆ ಇಕ್ಷ್ವಾಕು ವಂಶೀಯರದ್ದು.
ಹ್ಮ್ ಹ್ಮ್
ನೀನು ಎಲ್ಲಿಯೇ ಕಳೆ ಬೆಳೆ, ಗದ್ದೆ ನಮ್ಮದೇ, ನೀವು ಸುಮ್ಮನೆ ಅಕ್ರಮವಾಗಿ ಬೆಳೆಯುವುದು.
ಹ್ಮ್ ನೀ ನೀ ನೀನ್ ಅದನ್ನ ಹೇಳ್ಬೇಡ.
ಹಾ ಹಾ
ಅಷ್ಟು ಹೇಳಿದ್ದೆ ಹೌದಂತಾದ್ರೆ ನಿಮ್ಮ ಸಾಕೇತದ ಸಾರ್ವಭೌಮತ್ವವನ್ನ ಬಂದು ಅನರಣ್ಯಕರಣ ಗೆದ್ದದ್ದು, ಮರುತನನ್ನು ಗೆದ್ದದ್ದು, ಇಷ್ಟು ಮಾಡಿದ್ದು ಲಂಕೆಯ ರಾವಣ ಎಂದು ಮರಿಬೇಡ ನೀನು.
ಹಾ ಅಲ್ಲ, ಈಗ ಅನರಣ್ಯನನ್ನು ಗೆದ್ದಾಗ ಸೋತನವ?
ಹ ಅವ ಸತ್ತ ಸೋತ.
ತನ್ನದೇ ವಂಶದಲ್ಲಿ ಹುಟ್ಟುವ ದಶರಥ ಪುತ್ರನಾದ ರಾಮನಿಂದ ನಿನಗೆ ಮರಣ ಅಂತ ಹೇಳಿದ್ರ?
ಹಾ ಹಾ ಹ್ಮ್ ಹ್ಮ್ ಹೌದಪ್ಪ,
ರಾಮ ಹುಟ್ಟಿದ್ದು ರಾವಣನಿಗೆ ಗೊತ್ತಿಲ್ವಾ?
ಗೊತ್ತುಂಟು.
ಒಂದು ದಿವಸ ಆದ್ರೂ ಬಂದನ ಕೇಳಲಿಕ್ಕೆ?
ಬರ್ಲಿಲ್ಲ, ಯಾಕೆ ಬರ್ಬೇಕು?
ಮೊದಲೇ ಗೊತ್ತುಂಟವನಿಗೆ ಬಂದ್ರೆ ಹೋಗ್ತೇನೆ ಅಂತ.
ಅದಲ್ಲ ಅದಲ್ಲ ಅದಲ್ಲ.
ಗೊತ್ತಾಗ ಇನ್ನು ಇನ್ನು ಕೇಳ್ತೀಯಾ ಇನ್ನು ಕೇಳ್ತೀಯಾ?
ಹನುಮಂತ ಹೇಳು.
ಅನರಣ್ಯನನ್ನು ಕೊಂದದ್ದಕ್ಕೆ ಸೇಡು ತೀರಿಸಿ ಆಗಿದೆ.
ಅಲ್ಲ, ಯಾವಾಗ?
ಯಾವಾಗ? ಒಬ್ಬ ರಾಜನಾದವ ಬದುಕಿರುತ್ತ ಅವನ ಶ್ವೇತಛತ್ರ ಖಂಡನೆ ಆದ್ರೆ ಅವ ಜೀವಂತ ಸತ್ತ ಹಾಗೆ.
ಹ್ಮ್ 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 ಯಾವಾಗ?
ನಿನ್ನ ಅಪ್ಪನ ಶ್ವೇತಛತ್ರ ಖಂಡನೆ ಆಗಿದೆ ಮೊನ್ನೆ ಆಗ್ಲಿಲ್ವಾ?
ಅದು ಯಾವಾಗ ಹೇಳು? ಹಾ, ಮೊನ್ನೆ ಅಲ್ವಾ?
ಆಗ್ಲಿಲ್ವಾ? ಇನ್ನು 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 ನೀನು ಅನರಣ್ಯನನ್ನು ಕೊಂದಿ ಸೇಡು ತೀರಿಸಿ ಆಗಿದೆ.
ಮೊನ್ನೆ ಅಲ್ವಾ? ಈಗ ಅಲ್ಲ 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 ಈಗ ಅನರಣ್ಯಕ ಸತ್ತ ಮೇಲಾಗಲಿ ರಾಮ ಹುಟ್ಟಿದ ಮೇಲಾಗಲಿ ರಾವಣ ಬಂದಿದ್ದಾನೆ ಏನೋ ಹಾಗೆ ಕೇಳಿದೆ.
ಹ
ಈಗ ಒಬ್ಬನನ್ನ ಕೊಂದು ತಮ್ಮ ಸ್ವಾಧೀನ ಮಾಡಿಕೊಂಡಾಗ ಆ ಸೇಡನ್ನ ತೀರಿಸಿಕೊಳ್ಳುವುದಕ್ಕೆ ಅವನೇ ಬರಬೇಕು ಬಿಟ್ರೆ ನಾನು ಮತ್ತೆ ಹೋಗುದಲ್ಲ, ನಮ್ಮವ್ರು ಹೋಗುದಲ್ಲ ನೀನು.
ಅಲ್ಲ, ಇರ್ಲಿ. ಈಗ ಈಗ ಅನರಣ್ಯ ಸೋತದ್ದು ಅಂತ ಯಾವಾಗ ಆಗುದು?
ಅಲ್ಲ, ಸತ್ತದ್ದು.
ಸೂರ್ಯವಂಶೀಯರು ನಿಮ್ಮ ನಿಮ್ಮ ಅಧೀನ ಅಂತ ಯಾವಾಗ ಆಗುದು?
ಹ್ಮ್
ಸೂರ್ಯವಂಶದಿಂದ ಒಂದು ಚಿಕ್ಕಾಸ ಆದ್ರೂ ಕಪ್ಪ ನಿಮಗೆ ಬಂದ್ರೆ, ನಿಮಗೆ ಬರ್ಲಿಲ್ಲಲ್ಲ.
ಹ್ಮ್ ನಮ್ಗೆ ಆಗ್ಲಿಲ್ಲ.
ಅಲ್ಲ, ಬೇಕಾಗುದಲ್ಲ, ಅದೊಂದು ವಿಧಿವಿಧಾನದಿಂದ ಗೌರವದಿಂದ ಕೊಡುವುದು.
ಹಾ ಹ್ಮ್
ಅನರಣ್ಯನನ್ನು ಕೊಂದಲ್ಲಿಗೆ ಅವ ಸತ್ರೆ ರಾವಣ ಜೀವಂತ ಸತ್ತಿದ್ದಾನೆ, ಶಾಪವನ್ನು ಹೊತ್ತುಕೊಂಡು ಬಂದಿದ್ದಾನೆ.
ಹ್ಮ್ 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 ಹ್ಮ್
ಆಮೇಲೆ ಸೂರ್ಯವಂಶದ ಮನೆಯ ಅಯೋಧ್ಯೆ ಅತ್ತ ಮುಖ ಮಾಡ್ಲಿಲ್ಲ.
ಹ್ಮ್
ನೀವು ಯೋಚನೆ ಮಾಡಿ, ಅಯೋಧ್ಯೆಯ ಗೋಪುರ ಹೊಡಿತೇವೆ ಅಂತ ನಾವು ಮತ್ತೆ ಕಟ್ತೇವೆ.
ಹ್ಮ್ ಹ್ಮ್ ಈಗ ಶಾಪ ಪಡೆದವರೆಲ್ಲ ಸತ್ತಾಗಿ ಹೌದಾದ್ರೆ ದಶರಥ ಸತ್ತು ಕೆಲವು ವರ್ಷ ಆಗ್ಬೇಕಿತ್ತು ರಾಮ ಹುಟ್ಟಬೇಕಿದ್ರೆ.
ಆದ್ರೆ ಒಂದುಂಟು, ದಶರಥನಿಗೆ ಸಿಕ್ಕಿ ದಶರಥನ ದಶರಥನ ಶಾಪ ಎಂತದ್ದು?
ಹಾ ಅಲ್ಲ, ತಾಂಡವದೊಪ್ಪಕ್ಕೆ ಶಾಪ ಬಂದಿತ್ತು. ಹಾ, ಎಂತದ್ದು?
ಪ್ರಮಾದಕ್ಕೆ ಸಿಕ್ಕಿದ ಶಾಪ.
ಹೌದಪ್ಪ, ನಿಮ್ಮವ್ರು ಪಡೆದಾಗೆಲ್ಲ ಪ್ರಮಾದವೇ.
ನೀನು ಅಲ್ಲ ಅಲ್ಲ ಅಲ್ಲ, ಅವನಿಗೆ ಗೊತ್ತಿತ್ತಾ?
ಹಾ ಹಾ, ಗೊತ್ತಿರ್ಲಿಲ್ಲ. ಹಾ, ಅಲ್ಲಲ್ಲ, ಗೊತ್ತುಂಟು.
ನಿನ್ನ ನಿನ್ನಪ್ಪನಿಗೆ ನಿನ್ನಪ್ಪನಿಗೆ ಎಷ್ಟು ಶಾಪ ಗೊತ್ತುಂಟಾ? ಒಮ್ಮೆ ಜೋಳಿಗೆಯಿಂದ ತೆಗಿ,
ವೇದ ವೇದವತಿಯ ಶಾಪ ಉಂಟು, ರಂಬೆಯ ಶಾಪ ಉಂಟು, ಎಲ್ಲರ ಶಾಪ ಉಂಟು.
ಒಂದೊಂದು ಹೇಳ್ಬೇಡ.
ಹಾ, ಎಲ್ಲ ಶಾಪ ಉಂಟು.
ಹದಿನೆಂಟು ಶಾಪ ಉಂಟು, ಹದಿನೆಂಟು ಶಾಪ ಉಂಟು.
ಹಾ
ನನ್ ದಶರಥನಿಗೆ ಪ್ರಮಾದದಿಂದ ಬಂದ ಒಂದು ಶಾಪ, ನಿನ್ನಪ್ಪನಿಗೆ ಪ್ರಮಾದ ಒಂದು ಒಂದೇ ಶಾಪ, ನಿನ್ನಪ್ಪನಿಗೆ ಹದಿನೆಂಟು ಶಾಪ.
ಹ್ಮ್ ಹಾ, ಅಲ್ಲ, ಪ್ರಮಾದ ಆದ್ರೂ ಶಾಪ ಆಯ್ತು, ವರ ಆಗ್ಲಿಲ್ಲ. ಹಾ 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 ಹಾ
ಇಲ್ಲಿ ಯೋಚಿಸು, ಒಬ್ಬ ಯಾವುದೋ ಔಷಧಿಗೆ ಬೇಕಾಗಿ ಆಯುರ್ವೇದದ ಔಷಧಿಗೆ ಸ್ವಲ್ಪ ಪದ್ಯವನ್ನು ಸೇರಿಸ್ತಾನೆ.
ಹ್ಮ್ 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 ಹ್ಮ್
ಯಾಕೆ? ಮದ್ದಿಗೆ. ಯಾಕೆ ಮದ್ದಿಗೆ ಮದ್ಯ ಸೇವಿಸುದವ? ಒಬ್ಬ ದಿವಸ ಕುಡಿತಾನೆ, ನಾನು ದಿವಸ ಕುಡಿದ್ರೆ ನಾವು ಆಯುರ್ವೇದಕ್ಕೆ ಮದ್ಯ ಸೇವಿಸುವುದಿಲ್ವಾ ಔಷಧಕ್ಕೆ ಅಂತ ಹೇಳಿದಾಗ ಆಯ್ತು ನಿನ್ನ ಕತೆ.
ಹ್ಮ್ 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 ಹಾಗಂತ ಕುಡಿತ ಅಲ್ಲ ಅಲ್ಲ,
ದಶರಥ ಔಷಧಿಗೆ ತಗೊಂಡದ್ದು, ನಿಮ್ಮದು ಮದ್ಯ ಯಾವಾಗಲೂ ಕುಡಿಯುವ ಕುಡುಕ ಸಂತಾನ.
ಈಗ ಈ ಈಗ ಔಷಧಗಳಾದ್ರೂ ತಗೊಂಡದ್ದು ಹೌದಲ್ಲ ಒಂದ್ ದಿವಸ, ಹೌದಲ್ವಾ?
ಹ ಹೌದೌದು ಹೌದು. ಆದ್ರೆ ಕುಡುಕಲ್ಲ, ಕುಡುಕಲ್ಲ.
ಅಲ್ಲ, ಕುಟುಕಲ್ಲ, ತಗೊಂಡದ್ದು ಹೌದಲ್ವ ಹೇಳು.
ನಿನ್ನ ಅಪ್ಪ ಶಾಪಗ್ರಸ್ತ.
ಈಗ ಕಳ್ಳ ಆನೆ ಕದ್ದರು ಕಳ್ಳನೆ, ಅಡಕೆ ಕದ್ದರು ಕಳ್ಳನೆ.
ಹಾಗಾದ್ರೆ ಹೆಣ್ಣು ಕದ್ರೆ ಕಳ್ಳ ಅಲ್ವಾ?
ಅದೇ ಪುಣ್ಯಾತ್ಮ, ನೀ ನೀ ನೀನು ನೀನು ಬರೀ ನೀನು ಶಬ್ದಕ್ಕೆ ಅರ್ಥ ಹುಡುಕಬೇಡ.
ಈಗ ಹೆಣ್ಣು ಕದ್ದ ನೀವು ಕಳ್ಳರು ಇದ್ದು ಆನೆ ಕದ್ದರು
ಕಳ್ಳ ಅಲ್ಲ ಅಂತ ಹೇಳಿದಲ್ಲ, ಸಣ್ಣದ ಕದ್ದರು ಕಳ್ಳನೆ, ದೊಡ್ಡದ ಕದ್ದರು ಕಳ್ಳನೆ.
ನಾನು ನಾನು ಯೋಚಿ ನಾನು ಯೋಚಿಸುವುದು ನೀನೊಂದೊಂದು ಗೋಡೆಗೆ ಹೊಡೀತಿ ಚೆಂಡು ನಿನ್ನ ಮುಖಕ್ಕೆ ಬಿಡುವುದಲ್ವಾ?
ನೀ ಒಟ್ಟಾರೆ ಅರ್ಥ ಹುಡುಕಬೇಡ, ನೀನು ಅದು ಹುಡುಕಬೇಡ. ಅಲ್ಲ ಇಲ್ಲ ಇಲ್ಲ ಇಲ್ಲ, ನೀವೊಂದು ನೆನಪಿಡು.
ಅಲ್ಲ, ನೀನು ಇಷ್ಟು ದೊಡ್ಡ ಹೆಣ್ಣು ಕಳ್ಳ ಇದ್ದುಕೊಂಡು ಕಳ್ಳನ ಉದಾಹರಣೆ ವಾ,
ನೀ ನೀ ಅಲ್ಲ, ಈಗ ಹನುಮಂತ ನಾನೀಗ ನಮ್ಮಪ್ಪ ಕಳ್ಳ ಅಲ್ಲ ಅಂತ ಹೇಳಿದ್ದೀರಾ?
ಹೌದಾ?
ಅದು ಹೇಳಿದ್ದೀನಿ ಹೇಳು.
ಓ ಕಳ್ಳನ ಮಗ, ನೀನು ಕಳ್ಳನ ಮಗ ಬಂದು ಇಷ್ಟು ವಿನಾ ಹೌದಾ?
ನೀ ನೀ ನೀನು ನೀವು ನೀ ನೀ ಒಟ್ಟಾರೆ ನನ್ನನ್ನು ಸಿಕ್ಕಿ ಸಾಕ್ಬೇಡ. ನಾನು ನಾನು ನಮ್ಮಪ್ಪ ಕಳ್ಳ ಅಲ್ಲ ಅಂತ ಹೇಳಿಲ್ಲ. ಈಗ ನಮ್ಮಪ್ಪ ಕುಡುಕನು ಅಲ್ಲ ಅಂತ ಹೇಳಿದ.
ಚಿಕ್ಕಪ್ಪನಿಗೆ ಮತ್ತೆ ಎಂತದ್ದು ಕೊಟ್ಟದ್ದು?
ಹೇಗೆ ಕೊಟ್ಟದ್ದು?
ಯಾರು ಹೇಳಿದ್ದು ಕೊಡ್ಲಿಲ್ವಾ?
ಹೇಗೆ ಕೊಟ್ಟದ್ದು?
ನಿನ್ನ ಚಿಕ್ಕಪ್ಪ ಚಿರಂಜೀವಿ, ನಿನ್ನ ಚಿಕ್ಕಪ್ಪನಿಗೆ ಕೊಟ್ಟಿದ್ದಾನೆ.
ಚಿರಂಜೀವಿ ಚಿರಂಜೀವಿ ಆಗ್ಬೇಕಾದ್ರೆ ಇಂಥದ್ದು ಹೇಳೋದು ಹೇಗೆ?
ಹೇಗೆ ಹೇಗಿರ್ಬೇಕು?
ಹೇಗಿರ್ಬೇಕು ಹೇಗಿರ್ಬೇಕು? ಸತ್ಯ ಧರ್ಮ ನಿಷ್ಠೆಯಿಂದ ಇದ್ದರೆ ಮಾತ್ರ ಅಲ್ಲ ಅವನಿಗೆ.
ಅಲ್ಲ, ಅದಲ್ಲ ಕೇಳುದು.
ಅಲ್ವಾ?
ನೀನು ನೀನು ಹೇಳಿದಂತದ್ದು ಬ್ರಹ್ಮ ಯಾರಿಗೂ ಅಮರತ್ವ, ಬ್ರಹ್ಮ ಯಾರಿಗೂ ಅಮರತ್ವ ಕೊಡುದಿಲ್ಲ ಅಂತ ಹೇಳಿದ್ದು ನಾನು ನೀನು.
ಅಲ್ಲ ಅಲ್ಲ, ಈಗ ಅಮರ ಹಾಗೆ ಬಿಡು. ಯಾಕೆ ಗೊತ್ತುಂಟ?
ಹ
ಈಗ ಚಂಡಮುಂಡರು ವಿಶೇಷವಾದ ವರವನ್ನು ಪಡೆದರು.
ಸರಿ.
ಆ ಚಂಡಮುಂಡರಿಗಿದ್ದ ವರ ಆದ್ರೂ ಹೇಗೆ?
ಅಲ್ಲ, ಈಗ ಈಗ ಅಲ್ಲ,
ಅಲ್ಲಲ್ಲ, ಅವ ಅವ ಅಲ್ಲಲ್ಲ, ಅವರು ಬದುಕಬೇಕಾದ್ರೆ ಬ್ರಹ್ಮಚರ್ಯವನ್ನ ಕಾಪಾಡಿಕೊಂಡು ಬರಬೇಕು.
ಹಾ, ವಿಭೀಷಣನಿಗೆ ಹಾಗೆ ಉಂಟಾ?
ಅಲ್ಲ ಪುಣ್ಯಾತ್ಮನ ಹೇಳು ಪೂರ್ತಿಗಳು. ಈಗ ಬ್ರಹ್ಮಚರ್ಯ ಕೆಟ್ಟು ಹೋದ್ರೆ ಚಂಡಮುಂಡರು ಸಾಯ್ತಾರೆ.
ಹಾ ಸರಿ,
ಇಲ್ಲಿ ವಿಭೀಷಣನಿಗೆ ಸತ್ಯಧರ್ಮ ಬಿಟ್ಟರೆ ವಿಭೀಷಣನಿಗೂ ಸಾವುಂಟು.
ಆಗ ಆಗಿಲ್ಲ ಹಾಗಿಲ್ಲ ಹಾಗಿಲ್ಲ ಹಾಗಿಲ್ಲ.
ಹಾ, ಉಂಟು ಉಂಟು ಉಂಟು, ನೀ ಇಲ್ಲ ಅಂತ ಹೇಳ್ಬೇಡ, ಉಂಟು.
ಕೇಳ, ಯಾವ ಕೇಳಿದ ವರವನ್ನು ಹೇಳ್ತೇನೆ ನಾನು.
ಹಾ ಹಾ
ಪರಮಾಪತ್ಗತಸ್ಯಾಮಿ ಧರ್ಮೇ ಮಮ ಮತಿರ್ಭವೇತ್.
ಹ್ಮ್
ಯಾವ ಆಪತ್ತಿನ ಸಂದರ್ಭದಲ್ಲಿಯೂ ಧರ್ಮ ನನ್ನಿಂದ ವಿಚಲಿತವಾಗದೇ ಇರಲಿ, ಯಾರು ಉಪದೇಶಿಸದೆ ಬ್ರಹ್ಮಾಸ್ತ್ರ ಒಲಿಯಲಿ.
ಆಗದೇ ಇರಲಿ, ಒಲಿಯಲಿ.
ಇಷ್ಟು ಕೇಳಿದಾಗ ತಥಾಸ್ತು, ನೀನ ಚಿರಂಜೀವಿ ಆಗು.
ಹೌದು ಹೌದು.
ನಿನ್ನ ಅಪ್ಪ ಅಮರತ್ವ ಕೇಳಿದ್ದಾನೆ, ಕೊಡ್ಲಿಲ್ಲ.
ಅಲ್ಲ, ಚಿರ ಚಿರಂಜೀವಿ.
ನಿನ್ನ ನಿನ್ನ ಚಿಕ್ಕಪ್ಪ ಅಮರತ್ವ ಕೇಳದೆ ಅಮರತ್ವ ಕೊಟ್ಟಿದ್ದಾನೆ ಅಂದ್ರೆ ಅರ್ಥ ಎಂತದ್ದು?
ಹ್ಮ್ ಹ್ಮ್ ಹಾ ಹಾ ಹೇಳು.
ಇನ್ನೊಂದು, ನೀನೊಂದು ಯೋಚನೆ ಮಾಡು. ನಿನ್ನ ಚಿಕ್ಕಪ್ಪ ಸತ್ಯ ಧರ್ಮದಿಂದ ಇದ್ದ ಕಾರಣ ಅವ ಚಿರಂಜೀವಿ ಆಗಿದ್ದಾನೆ.
ಹ್ಮ್ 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 ಆಗ್ತಾನೆ ಅವ, ಅದು ಬಿಡಬಾರ್ದು ಅವ ಅಷ್ಟೇ, ಬಿಡಬಾರ್ದು ಬಿಡಬಾರ್ದು ಉಂಟು.
ಹಾಗ ಹಾಗೇನಿಲ್ಲ, ಅವ ಅವ ಬಿಡುವುದಿಲ್ಲ. ಯಾಕೆ ಬಿಡುವುದಿಲ್ಲ?
ಅದೇ ಹೇಳು, ಬಿಡು ಬಿಡುವುದಿಲ್ಲ, ಅದೇ ಬಿಡುವುದಿಲ್ಲ.
ಬಿಡುವುದಿಲ್ಲ. ಅವ ಅವ ಬಿಡದೇ ಇದ್ದದಕ್ಕೆ ಬಿಡ ಅಲ್ವೋ, ಬಿಡದೇ ಇದ್ದದಕ್ಕೆ ಚಿರಂಜೀವಿ ಆದದ್ದಲ್ಲ.
ಹಾ
ಈಗ ಸತ್ಯಧರ್ಮ ಬಿಡದೇ ಇದ್ದವರೆಲ್ಲ ಚಿರಂಜೀವಿಗಳಾದ್ರ?
ಅಯ್ಯೋ, ಬಿಡದೆ ಇದ್ದವರಲ್ಲ, ಹಾಗಲ್ಲ, ಇವನಿಗುಂಟು ಇವನಿಗುಂಟು ಅಂತ.
ಇಲ್ಲ. ಯಾಕೆ? ಬ್ರಹ್ಮ ಹಾಗೆ ಹೇಳು, ಬ್ರಹ್ಮ ಹಾಗೆ ಹೇಳೇ ಇಲ್ಲ.
ಉಳಿದವರಿಗೆ ಉಳಿದವರಿಗೆ ಸತ್ಯಧರ್ಮ ಹರಿಶ್ಚಂದ್ರರು ಸತ್ತಿದ್ದಾನೆ, ಅದಲ್ಲ.
ನೀನು ನೀನು ಇಲ್ಲ, ನೀನು ತಿರುಚಬೇಡ.
ಹಾ ಹಾ ತಿರುಚುದಲ್ಲ.
ಅವನಿಗೆ ಬ್ರಹ್ಮ ಹೇಳಲಿಲ್ಲ.
ಹಾ ಹಾ ಹ್ಮ್ ಉಲ್ಲೇಖ ಅವನು ಕೇಳಿದ್ದಾಗೆ.
ಬ್ರಹ್ಮ ಹೇಳಿದ ಒಂದು ಉಲ್ಲೇಖ ಹೇಳು ನೀನು. ಸತ್ಯಧರ್ಮ ಬಿ ಇಲ್ಲ, ನಿನಗೇನು ವರ ಬೇಕು, ನನಗೆ ಚಿರಂಜೀವಿತ್ವ ಬೇಕು ಅಂತ ಕೇಳಿದಲ್ಲ.
ಹಾ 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 ಇಲ್ಲ, ಸತ್ಯಧರ್ಮ ಯಾವತ್ತು ಸಂದರ್ಭದಲ್ಲಿಯೂ ಸತ್ಯಧರ್ಮ ಬಿಡಬಾರ್ದು, ಆಗಬಾರ್ದು.
ಯಾವ ಯಾವ ಆಪತ್ತಿನ ಕಾಲದಲ್ಲಿಯೂ ಧರ್ಮದಿಂದ ವಿಚಲಿತನಾಗದೇ ಇರಲಿ, ಗುರುಗಳ ಉಪದೇಶ ಇರದೆ ಬ್ರಹ್ಮಾಸ್ತ್ರ ನನಗೆ ಒಲಿಯಲಿ.
ಹೌದು, ಒಲಿಯಿತು.
ಇದು ಎರಡು ಕೊಟ್ಟು ಕೇಳಿದವ.
ಹ್ಮ್ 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 ಹ್ಮ್
ತಥಾಸ್ತು, ನಿನಗೆ ಕೇಳದೆ ನಾನು ಅಮರತ್ವವನ್ನು ಕೊಡ್ತೇನೆ.
ಹ್ಮ್ ಹೌದು.
ಇದು ಬ್ರಹ್ಮ ಹೇಳಿದ ಮಾತು. ಅವ ಯಾವತ್ತೂ ಚಿರಂಜೀವಿ, ನೀನು ಎಂತದೇ ಹೇಳು, ಅವ ಚಿರಂಜೀವಿ ಹೋಗಿ ಹೊರಗೆ ಬರುವುದಿಲ್ಲ.
ಹಾ ಹ್ಮ್ ಅವ ಎಲ್ಲಿಯಾದ್ರೂ ವಿಚಲಿತನಾಗಿ ತಪ್ಪಿದ್ರೆ ವಿಭೀಷಣ ಅಲ್ಲ ಅಲ್ಲ ತಪ್ಪಿದರೆ ಅಲ್ಲ ತಪ್ಪಿದರೆ ಅಂತ ಕೇಳುದು.
ಯಾರು? ಅವ ತಪ್ಪುದೇ ಇಲ್ಲ. ಬ್ರಹ್ಮನ ಮಾತು, ಬ್ರಹ್ಮನ ಮಾತಲ್ವಾ ಅದು? ಅದು ಹೇಳಿದ್ದು ಇಂದ್ರಜಿತು ಅಲ್ಲ, ಬ್ರಹ್ಮ ಬ್ರಹ್ಮ ಹೌದು, ತಪ್ಪುದಿಲ್ಲ.
ಅಲ್ಲ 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 ಅದೇ ಬೇಡ ಅದೇ ಬೇಡ. ಅವ ತಪ್ಪಿದ್ರೆ ನೀ ತಪ್ಪುದಿಲ್ಲ ಅಂತ ಭವಿಷ್ಯತ್ತಿನ ನೀನ್ ಹೇಳಬೇಡ, ವರ್ತಮಾನದ ಹೇಳು.
ಈಗ ನಿನ್ನಲ್ಲಿ ಹೇಳ್ತೇನೆ ನಾನು. ಈಗ ನಿನಗೆ ಒಂದು ಬ್ರಹ್ಮನ ವರ ಉಂಟೇನಾದ್ರು ನಿನಗೆ?
ಯಾರಿಗೆ? ನನಗೆ ನಾನು ನಾನೇ ಕೇಳುದು, ನನಗುಂಟು ನನಗುಂಟು ಉಂಟು.
ಅಲ್ಲ ಅಲ್ಲ, ನಾನು ಯಾವುದೊಂದು ಯಾವುದು ಅಂತ ಕೇಳಿದಲ್ಲ, ಉಂಟಲ್ಲ. ಈಗ ಅದು ಇಲ್ಲಿ ಯಾರು ತಪ್ಪದ?
ಅದು ನನ್ನ ಸಂಗ, ತಪ್ಪುದಿಲ್ಲ ಅಂತ ಹೇಳಿ.
ಅಲ್ಲ ಅಲ್ಲ ಅಲ್ಲ, ಅದು ಅಲ್ಲ, ಆಗಲ್ಲ.
ಹಾ ಹಾಗಾದ್ರೆ ಈಗ ಹಾಗೆ ಬೇಡ, ಈಗ ಈಗ ಹಾಗೆ ಬೇಡ.
ಬ್ರಹ್ಮ ನೀನೇ ನೀನು ಅಲ್ಲ ಅಲ್ಲ, ನೀನೇ ಹೇಳಿದ್ದು ತಪ್ಪದ ಅಂತ ಕೇಳಿ.
ಅಲ್ಲ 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 ಅಲ್ಲ, ನಾ ಎಂತ ಗೊತ್ತುಂಟಾ? ಈಗ ಕುಂಭಕರ್ಣನಿಗೆ ವರ ಇಲ್ವಾ?
ಉಂಟು, ಏನುಂಟ?
ಉಂಟಲ್ವಾ?
ಏನುಂಟು?
ಅವ ನಿದ್ದೆಯಿಂದ ಅರ್ಧಕ್ಕೆ ಎದ್ದರೆ ಅವನಿಗೆ ಸಾವಲ್ವಾ?
ಏನು? ಯಾರು ಹೇಳಿದ್ದು?
ಮತ್ತೆಂತದ್ದು?
ಅಲ್ಲ, ಯಾರು? ಬ್ರಹ್ಮದೇವ ಅಲ್ವ ಅಲ್ವಾ?
ಹೌದು, ಹೇಳಿದ್ದು ಹೌದು.
ಅದು ತಪ್ಪಿತಾ?
ಆ ತಪ್ಪಿತು.
ಎಲ್ಲಿ ತಪ್ಪಿತು?
ಅವ ಎದ್ದು ಬರ್ಲಿಲ್ವ ಅರ್ಧಕ್ಕೆ?
ನಿದ್ರೆಯಿಂದ ಎದ್ದು ಬಂದ್ರೆ ಮರಣ ಅಂತ ಹೇಳಿದ್ದಾನೆ, ಅದು ತಪ್ಪಲಿಲ್ಲ.
ಪುಣ್ಯಾತ್ಮ ಅದೇ ಹೇಳಿದ್ದು, ಅದೇ ಹೇಳಿದ್ದು.
ನಿದ್ರೆಯಿಂದ ಎದ್ದು ಬಂದ್ರೆ ಮರಣ ಅಂತ ಹೇಳಿ. ನಾನು ಒಂದು ಕೇಳುದು, ನಿನ್ನ ಬಗ್ಗೆ ನಿನ್ನ ಅಪ್ಪನಿಗೆ ಧೈರ್ಯ ಉಂಟಾ?
ಹೇಳು. ಧೈರ್ಯ ಉಂಟು, ಯಾವತ್ತು ಧೈರ್ಯ ಉಂಟು.
ಒಂದು ಕೇಳುದು, ಈಗ ನಿದ್ರೆಯಿಂದ ಎದ್ದು ಬಂದ್ರೆ ಕುಂಭಕರ್ಣನಿಗೆ ಮರಣ ಅಂತ ಇಡೀ ಲಂಕೆ ಗೊತ್ತುಂಟಾ?
ಹಾ ಗೊತ್ತುಂಟು.
ನಿನ್ನಂತವ ಇದ್ದು ಅವನನ್ನು ಎಬ್ಬಿಸಿ ಕೆಲಿಸಿದಲ್ವಾ ಪುಣ್ಯಾತ್ಮ?
ಹೌದು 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 ಹೌದು.
ನಿನ್ನ ಪೂರ್ತಿ ಬಗ್ಗೆ ಪೂರ್ತಿ ಧೈರ್ಯ ಇಲ್ಲ ಅವನಿಗೆ, ನಿನ್ನ ಬಗ್ಗೆ ಪೂರ್ತಿ ಧೈರ್ಯ ಇಲ್ಲ.
ಯಾಕೆ ಗೊತ್ತುಂಟು? ಅಲ್ಲ ಅಲ್ಲ ಅಲ್ಲ, ಹಾಗಲ್ಲ, ಗೊತ್ತುಂಟು ಗೊತ್ತುಂಟು ಗೊತ್ತುಂಟು.
ನಿದ್ರೆಯಿಂದ ಎದ್ದು ಸಾಯ್ತಾನೆ ಅಂತ ಗೊತ್ತಿತ್ತು, ನೀವಿದ್ದಿ ಆದ್ರೂ ಎಬ್ಬಿಸಿ ಕಳಿಸಿದ್ದಾನೆ. ಹಾಗಾದ್ರೆ ನೀವಿದ್ದು ಲೆಕ್ಕ ಬರ್ತೀಗ ಅಂತ ಆಗಿದೆ ಅವನಿಗೆ.
ಅಲ್ಲ ಅದಲ್ಲ, ಹೋಗುವಾಗ ಹೋದ್ರೆ ನಮ್ಮದು ಆಕ್ಷೇಪ ಇಲ್ಲ, ಹೋಗುವಾಗ ದುಡಿದು ಹೋಗ್ಬೇಕು.
ಮತ್ತೆ ಅಲ್ಲ ಅಲ್ಲ ದುಡಿ ದುಡಿಯುವುದಲ್ವೋ?
ಇದ್ದ ಇದ್ದಷ್ಟು ಹೊತ್ತು ಇದ್ದಷ್ಟು ಹೊತ್ತು ರಾಮಸೇನೆಯಿಂದ ಕೆಡಗಬೇಕು.
ಅಲ್ಲ, ದುಡಿಯುವುದಲ್ವೋ?
ಹಾ
ಈಗ ಅವ ಪೂರ್ತಿ ನಿದ್ರೆ ಮಾಡಿದ್ರೆ ಗೆಲ್ತಾನ?
ಹ್ಮ್ ಪೂರ್ತಿ ನಿದ್ದೆ ಅವ ಆರು ಅವ ಇಲ್ಲ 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 ಅದಿಲ್ಲ ಅದಿಲ್ಲ.
ಅವ ಮರಣ ಇಲ್ವಾ? ಮರಣ ಇಲ್ವಾ? ಆ ಈಗ ಅರ್ಧ ಇದ್ರೆ ಸಾಯ್ತಾನ?
ಈ ಹೌದೌದು ಸಾಯ್ತಾನೆ.
ಗೊತ್ತಿದ್ದು ನಿನ್ನನ್ನು ಒಳಗಿಟ್ಟು ಅವನನ್ನು ಕಳಿಸಿದಾನೆ ಅಂದ್ರೆ ಅರ್ಥ ಎಂತದು?
ಹೌದಪ್ಪ.
ನೀನು ಸುಮ್ಮನೆ ಯಾವಾಗ್ಲಾದ್ರೂ ಬಂದು ಒಮ್ಮೆ ದೊಡ್ಡ ಅಟ್ಟಹಾಸ ಕೊಟ್ಟು ಮಾಯಾವಿದ್ಯೆ ಮಾಡಿ ಹೋಗ್ಲಿಕ್ಕೆ ಮಾತ್ರ ಇರುವುದು, ಪೂರ್ತಿ ಮಾಡ್ಲಿಕ್ಕೆ ನೀನು ಅಲ್ಲ ಜನ ಅಂತ ಅವನನ್ನು ಅರ್ಧದಿಂದ ಎಬ್ಬಿಸಿ.
ಹಾ ಈಗ ಅಲ್ಲ, ಈಗ ಹಿರಣ್ಯಾಕ್ಷನಿಗಿದ್ದ ವರ ಎಂತದ್ದು?
ನೂರು ಹಂದಿಗಳನ್ನು ತಿಂದ ಮೇಲೆ ಅವ ಅವ ತಿನ್ನುವ ಆಹಾರದಿಂದಲೇ ಮರಣ.
ಹಾ ಈಗ ನೂರು ಒಂದಿನ ತಿನ್ನಬಹುದಾ ಅಲ್ವಾ?
ಹೌದು ಹೌದು.
ಈಗ ಅವನು ಸಾಯುವ ದಿನ ಎಷ್ಟು? ನೂರ ಒಂದನೇ ಹಂದಿ ತಿನ್ಲಿಕ್ಕೆ ಹೋಗ್ಲಿಲ್ವಾ? ಹಾಗಾದ್ರೆ ಅವನಿಗೆ ಗೊತ್ತಿದ್ದು ಯಾಕೆ ತಿನ್ಲಿಕ್ಕೆ ಹೋಗ್ಲಿಲ್ಲ?
ಅಲ್ಲಲ್ಲ, ನಾನೇ ಹೇಳಿದ್ದು, ನಾನು ಹೇಳಿದ್ದನ್ನು ಅರ್ಥ ಮಾಡಿಕೊಳ್ಳು.
ನಾನು ಹೇಳಿದ್ರೆ ಅರ್ಥ ಮಾಡಿ. ಹಾ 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 ಅಲ್ಲ, ಬಂದಾಗ ಇವು ಸುಮ್ಮನೆ ಇರ್ಬೋದು.
ಅಲ್ಲಲ್ಲ, ನೀ ಅದು ಹಂದಿಯೇ ಬಂದದ್ದು, ಅವ ತಿನ್ಲಿಕ್ಕೆ ಹೋದಲ್ಲ. ಅಲ್ಲಲ್ಲ, ಹಂದಿ ಅವನ ಅವ ಭೂದೇವಿಯನ್ನು ಕೆಣಕುವಾಗ ಹಂದಿಯೇ ಅವನನ್ನು ಕೆಣಕಿದ್ದು.
ಹಾ ಹೌದು.
ಇದು ಯೋಚಿಸು.
ಹಾ ಅಲ್ಲ ಹ್ಮ್
ರಾಮಸೇನೆಯವರು ರಾಮ ರಾಮಸೇನೆಯವರು ಬಂದು ಎಲ್ಲರನ್ನು ಕೊಂದ ಮೇಲೆ ಕುಂಭಕರ್ಣನನ್ನು ಎಬ್ಬಿಸ್ತಿದ್ರೆ ಸರಿ.
ಹ್ಮ್ ಹ್ಮ್ ಹ್ಮ್
ಇಷ್ಟು ಜನ ಜೀವಂತ ಇರುವಾಗ ನಿನ್ನ ನೀನು ಈಗ ನೀನು ದೊಡ್ಡವ ಇಂದ್ರಜಿತು ಅಂತ ಹೇಳುವವ ಜೀವಂತ ಇರುವಾಗ ಎಬ್ಬಿಸಿ ಕಳೀತಾನೆ ಅಂದ್ರೆ ಅರ್ಥ ಎಂತದ್ದು?
ಹ್ಮ್ ಹ್ಮ್
ಸಾಯುವುದಿದ್ರು ಅವ ಹೋಗ್ಲಿ, ಇದು ಜೀವಂತ ಇದ್ದದ್ದೆಲ್ಲ ಹೆಣಕ್ಕೆ ಸಮಾನ ಆಗಿದೆ, ಹಾಗಾಗಿ ಅವ ಹೋಗ್ಲಿ.
ಅಲ್ಲ, ಅದೇ ಹೌದಾದ್ರೆ ಅದೇ ಹೌದಾದ್ರೆ ನಾನೇ ಬಂದದ್ದ, ಅಪ್ಪ ಬರುವಾಗ ಆಶೀರ್ವಾದ ಮಾಡಿ ಕಳುಹಿಸಿದ.
ಅಲ್ಲ, ಇನ್ನೂ ಕಳಿಸ ಅದೇ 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 ಯಾಕೆ ಗೊತ್ತುಂಟಾ?
ಆ ಅದೇ ಹೇಳು, ಅದೇ ಹೇಳು. ಅದೇ ಹೇಳು ನೀನು.
ನಾನು ಹೇಳುದು ಬೇಡ, ನಾನು ಹೇಳ್ತೇನೆ.
ಹಾ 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 ತೊಂದರೆ ಇಲ್ಲ, ಇದ್ದ ನಮ್ಮತ್ತೆ ಮಂಗಲ್ಲ,
ಕುರುಡನೇ ಇದ್ದ ಊರಿನಲ್ಲಿ ಒಕ್ಕಣ್ಣ ನಾಯಕ. ಈಗ ಇರುವುದೇ ಕುರುಡರು, ಅದರಲ್ಲಿ ನೀನು ಒಬ್ಬ ಇದ್ದಿ. ಹೌದು. ನನಗೀಗ ಆದ್ರು ನಾನು ಮಂಗ ಆದ್ರೆ ನನ್ನನ್ನು ಮಂಗ ಅಂತ ಕರೆಯುವುದಲ್ಲ, ನನ್ನನ್ನು ಬ್ರಹ್ಮಜ್ಞಾನಿ ಅಂತ ಕರೆಯುವುದು.
ಹನುಮಂತ. ಹೌದಪ್ಪ.
ನಮಗೆ ವಿದ್ಯಾ ಯಾರೆಲ್ಲ ವರ ಕೊಡಬೇಕೋ ಅವರೆಲ್ಲ ವರ ಕೊಟ್ಟದ್ದು.
ಹಾ ಹ್ಮ್ ಹಾ
ನಿನ್ನ ಅತ್ತೆಯ ಹಾಗೆ ಈಗ ಅಸಂತೃಪ್ತ ಪಿಶಾಚಿಯಾಗಿ ತಿರುಗುದಲ್ಲ.
ಹಾಗಾದ್ರೆ ಹಾಗಾದ್ರೆ ನೆನಪಿಡು, ಎಷ್ಟೇ ಸೋಲಲಿ ಗೆಲ್ಲಲಿ ಇಂದ್ರಜಿತು ಇಂದ್ರಜಿತುವೇ ಯಾವತ್ತಿದ್ದರು.
ನೀನೇ ಹೇಳಬೇಕು.
ಇದು ನೀನೇ ಹೇಳ್ಬೇಕು, ನಾನು ಹೇಳುವುದಿಲ್ಲ ಅದನ್ನ.
ಈ ಇಂದ್ರ ಇಲ್ಲಿಯವರೆಗೆ ಇಲ್ಲಿಯವರೆಗೆ ಇಂದ್ರಜಿತು, ಇನ್ನೇನಾಗುದು ಏನ ಏನಾಗುದು ಗೊತ್ತುಂಟ?
ಹಾ ಹಾ ಏನಾಗುದು?
ಮಂಗ ಪರಾಭವ.
ಯಾವ?